ತುಂಬ ಒಳ್ಳೆಯವರಿಗೆ, ಧರ್ಮ ಮಾರ್ಗದಲ್ಲಿ ನಡೆಯುವವರಿಗೆ ಕಷ್ಟ ಜಾಸ್ತಿ, ದೇವರನ್ನು ನಂಬುವವರಿಗೆ ಕಷ್ಟ ಜಾಸ್ತಿ, ಬೇರೆಯವರೆಲ್ಲ ಆರಾಮಾಗಿರ್ತಾರೆ. ಈ ಮಾತನ್ನು ನೀವು ಬಹುಶಃ ಎಲ್ಲರ ಬಾಯಲ್ಲಿ ಕೇಳಿರ್ಬೋದು. ಮುಖ್ಯವಾಗಿ ಮೂರು ಪಾಯಿಂಟ್ಸ್ ಇದೆ ಇದರಲ್ಲಿ. ಒಂದು ಏನಂತ ಹೇಳಿದರೆ ನಾನು ಒಳ್ಳೆಯವ, ಇನ್ನೊಂದು ಏನಂತ ಹೇಳಿದರೆ ಬೇರೆಯವರೆಲ್ಲ ಕೆಟ್ಟವರು, ಮೂರನೇದೇನಂತ ಹೇಳಿದರೆ ನಾನು ಒಳ್ಳೆಯವನಾದ ಕಾರಣ ನನಗೆ ಯಾವುದು ಕೆಟ್ಟದಾಗಬಾರ್ದು ನನ್ನ ಲೈಫಲ್ಲಿ. ಆ ಭ್ರಮೆಯಲ್ಲಿ ಬದುಕಲಿಕ್ಕೆ ಕಾರಣ ಏನಂತ ಹೇಳಿದರೆ, ಸಮಾಜ ನಮ್ಮ ಮೇಲೆ ಏನು ಕಟ್ಟುಪಾಡುಗಳನ್ನು ವಿಧಿಸಿದ ಅದನ್ನು ಯಾರು ಫಾಲೋ ಮಾಡ್ತಾರೋ ಅದು ಅವರನ್ನು ನಾವು ಒಳ್ಳೆಯವರಂತ ತಿಳ್ಕೊಂಡಿರ್ತೇವೆ. ಯಾರು ಆ ಕಟ್ಟುಪಾಡುಗಳನ್ನು ಅನುಸರಿಸುವುದಿಲ್ವ ಅವರು ಕೆಟ್ಟವರಂತ ತಿಳ್ಕೊಂಡಿರ್ತೇವೆ. ಈ ಒಳ್ಳೆಯ ಕೆಟಗರಿಯಲ್ಲಿ ಮೊದಲು ಬರುವಂಥದ್ದು ಡ್ರೆಸ್. ನೀವು ಕೇರಳಕ್ಕೆ ಹೋದರೆ ಅಲ್ಲಿ ಸೆರಗು ಹಾಕುವುದಿಲ್ಲ ಮೇಲೆ, ಅಥವಾ ಉತ್ತರ ಭಾರತಕ್ಕೆ ಹೋದರೆ ಅಲ್ಲಿಯ ಡ್ರೆಸ್ ಬೇರೆ, ಅಥವಾ ಕೆಲವು ಬುಡಕಟ್ಟು ಜನಾಂಗಗಳಲ್ಲೆಲ್ಲ ಅವರು ರವಕೆ ಹಾಕುವುದಿಲ್ಲ. ಮತ್ತು ಅಂಡಮಾನ್ನಲ್ಲಿ ಒಂದು ಜಾರವಸ್ ಅಂತ ಇದ್ದಾರೆ, ಅವರು ಫುಲ್ ಡ್ರೆಸ್ಸೇ ಹಾಕುವುದಿಲ್ಲ, ಫುಲ್ ನಗ್ನವಾಗಿರ್ತಾರೆ. ಅಲ್ಲಿ ಯಾರಾದರೂ ಡ್ರೆಸ್ ಹಾಕಿದರೆ ಅವಳು ಸಂಪ್ರದಾಯ ಬಿಟ್ಟವಳು ಅಂತ ಲೆಕ್ಕ. ಅಂದರೆ ಸಂಪ್ರದಾಯ, ಸಂಸ್ಕೃತಿ ಇದೆಲ್ಲ ಉಂಟಲ್ಲ, ಒಂದೊಂದು ಕಾಲದಲ್ಲಿ ಒಂದೊಂದು ಜಾಗದಲ್ಲಿ ಚೇಂಜ್ ಆಗ್ತಾ ಹೋಗ್ತದೆ. ಈಗ ಏನು ಸಂಪ್ರದಾಯ ಅಂತ ನಾವು ಸೀರೆಯನ್ನು ಉಡ್ತೇವಲ್ಲ, ಅದನ್ನು ಆ ಕಾಲದಲ್ಲಿ ನರ್ತಕಿಯರೆಲ್ಲ ಉಡ್ತಿದ್ರಂತೆ. ಈಗ ಅದು ನಮಗೆ ಸಂಪ್ರದಾಯ ಅಂತಾಗಿದೆ. ಈಗ ಮೊದಲೆಲ್ಲ ನಮ್ಮ ನಾವು ಚಿಕ್ಕವರೆಲ್ಲ ಇರುವಾಗ ಯಾರಾದರೂ ಮನೆಯಲ್ಲಿ ನೈಟಿ ಹಾಕಿದರೆ ಅಥವಾ ಚು ಡ್ರೆಸ್ ಹಾಕಿದರೆ, ಬೇರೆ ಏನಾದರೂ ಮಾಡರ್ನ್ ಡ್ರೆಸ್ ಹಾಕಿದರೆ ದೊಡ್ಡ ಗಲಾಟೆ ಆಗ್ತಿತ್ತು ಅತ್ತೆ ಸೊಸೆಯ ನಡುವಿನಲ್ಲೆಲ್ಲ. ಈಗ ಮುದುಕಿಯರು ಕೂಡ ಜೀನ್ಸ್ ಹಾಕ್ತಾರೆ. ಅಂದರೆ ಈಗ ನಮ್ಗೆ ಯಾರಾದರೂ ಜೀನ್ಸ್ ಹಾಕಿದರೆ ಅವಳು ಕೆಟ್ಟವಳು ಅಂತ ಆಗುದಿಲ್ಲ ನಮಗೆ. ಯಾಕೆಂದರೆ ಸಂಪ್ರದಾಯ ಅನ್ನೋದು ಹಾಗೆ, ಈ ಡ್ರೆಸ್ ಕೋಡ್ ಉಂಟಲ್ಲ ಅದು ಚೇಂಜ್ ಆಗ್ತಾ ಹೋಗ್ತದೆ, ಚೇಂಜ್ ಆಗ್ತಾ ಹೋಗ್ತದೆ. ಆ ಮೈಗೆ ಹಾಕುವ ಬಟ್ಟೆಯಿಂದ ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ ಹೋಯ್ತು ಅಂತ ಯಾರಾದರೂ ಹೇಳಿದರೆ ಅವನು ತುಂಬ ಮೂರ್ಖ, ಅವನಷ್ಟು ಮೂರ್ಖ ಯಾರಿಲ್ಲ ಅಂತ ಲೆಕ್ಕ. ಯಾಕೆ ಅಂತ ಹೇಳಿದರೆ ನೀವು ಯಾವುದನ್ನು ಸಂಪ್ರದಾಯ ಅಂತ ಹೇಳ್ತೇವ ಅದಕ್ಕಿಂತ ಮುಂದೆ ಹೋದರೆ ಹಿಂದಿನ ಕಾಲದಲ್ಲಿ, ತುಂಬ ಹಿಂದೆ ಕಾಲದಲ್ಲಿ, ಋಷಿಮುನಿಗಳ ಕಾಲದಲ್ಲಿ ಅಥವಾ ದೇವಸ್ಥಾನಗಳಲ್ಲೆಲ್ಲ ನೋಡಿ ಮೂರ್ತಿಗಳನ್ನು, ಅಥವಾ ತುಂಬ ಹಿಂದೆ ಹೋದರೆ ಪ್ರಾಚೀನ ಕಾಲದಲ್ಲಿ ಆಗ ಇರುವ ಡ್ರೆಸ್ ಹೇಗಿತ್ತು, ಆಗ ಇರುವ ಡ್ರೆಸ್ಸನ್ನು ಈಗ ಮಾಡೆಲ್ಗಳು ಕೂಡ ಹಾಕುವುದಿಲ್ಲ, ಅಷ್ಟು ಮಾಡರ್ನ್ ಆಗಿತ್ತು ಆ ಡ್ರೆಸ್. ಕ್ರಿಶ್ಚಿಯನಿಟಿಯಲ್ಲಿ ಏನು ಗೊತ್ತಾ, ಅವರು ನನ್ಗಳು ಏನು ಡ್ರೆಸ್ ಹಾಕ್ತಾರೆ ಪಾದ್ರಿಗಳು, ಅದು ನಿಜವಾದ ಅವರ ಸಾಂಪ್ರದಾಯಿಕ ಡ್ರೆಸ್. ಅವರಿಗೆ ಮೈ ತೋರಿಸುವ ಹಾಗೆ ಬಟ್ಟೆ ಹಾಕುವುದು, ಮೈ ತೋರಿಸುವುದು ದೊಡ್ಡ ಪಾಪ ಅಂತ. ಆದರೆ ಅದೇ ಬೈಬಲಲ್ಲಿ ಇವು ಮತ್ತು ಆಡಮನ್ನ ಮೊದಲು ಭಗವಂತ ಸೃಷ್ಟಿ ಮಾಡಿದಾಗ, ಅವರು ದೇವರ ಮಕ್ಕಳಾಗಿದ್ದಾಗ ಅವರು ನಗ್ನವಾಗಿ ತಿರುಗ್ತಿದ್ದರಂತ ಉಂಟು ಉಲ್ಲೇಖ. ಅಲ್ಲಿ ಸೈತಾನ ಬಂದು ಅವರಿಗೆ ಒಂದು ಫ್ರೂಟ್ಸ್ ಕೊಡ್ತಾನೆ, ಅದನ್ನು ತಿಂದ ನಂತರ ಅವರಿಗೆ ನಾಚಿಕೆ ಸ್ಟಾರ್ಟ್ ಆಯಿತು, ಅವರು ತಮ್ಮ ದೇಹವನ್ನು ಮುಚ್ಚಿಕೊಂಡ್ರಂತ. ಹಾಗಾದರೆ ನೀವು ಸ್ವಲ್ಪ ಆಲೋಚನೆ ಮಾಡಿ, ಅವರು ದೇವರ ಮಕ್ಕಳಾಗಿದ್ದಾಗ ನಗ್ನವಾಗಿದ್ದರು, ಸೈತಾನನ ಸಂಬಂಧ ಬಂದ ನಂತರ ಅವ್ರು ಬಟ್ಟೆ ಹಾಕಿದ್ರು. ಹಾಗಾದರೆ ಬಟ್ಟೆ ಹಾಕುವುದು ತಪ್ಪ, ಬಟ್ಟೆ ಹಾಕದಿರುವುದು ತಪ್ಪ? ಅಂದರೆ ಈ ಡ್ರೆಸ್ ಎನ್ನುವುದು ಅಥವಾ ಮೈಮೇ ಮೈಮೇಲೆ ಹಾಕುವ ಬಟ್ಟೆ ಆಯಾಯ ಕಾಲದಲ್ಲಿ ಅಲ್ಲಿ ಅಲ್ಲಿನ ಅವಶ್ಯಕತೆಗನುಸಾರವಾಗಿ ಅವರವರು ಮಾಡಿಕೊಂಡದ್ದು. ಅದಕ್ಕೂ ಒಳ್ಳೆತನಕ್ಕೂ ಅಥವಾ ದೇವರಿಗೂ ಅಥವಾ ಧರ್ಮಕ್ಕೂ ಯಾವ ಸಂಬಂಧವೂ ಇಲ್ಲ. ಕೆಲವು ಕಡೆ ಸ್ವಂತ ಮಗಳನ್ನು ಕೂಡ ಮದುವೆ ಆಗುವ ಸಂಪ್ರದಾಯ ಇದೆ. ಹಾಗಾದರೆ ಅವರ ಅಲ್ಲಿ ಅದು ಸಂಪ್ರದಾಯ, ನಾವು ಅದನ್ನು ಕೆಟ್ಟವರು ಒಳ್ಳೆಯವರು ಅಂತ ನಾವು ಡಿಸೈಡ್ ಮಾಡ್ಲಿಕ್ಕೆ ಆಗ್ತದಾ? ನಮಗೆ ಕೆಟ್ಟದಂತ ಕಾಣ್ಬೋದು, ಆದರೆ ಅವರಿಗೆ ಅದು ಸಂಪ್ರದಾಯ. ನಮ್ಮಲ್ಲಿ ಕೆಲವು ಸಂಪ್ರದಾಯ ಇದೆ.
ಸನ್ಯಾಸಿ ಆದವ ಅಥವಾ ಗಂಡ ಸತ್ತವರು, ವಿಧವೆಯರು ಅಥವಾ ಮದುವೆಗೆ ಮೊದಲು ಇವರೆಲ್ಲ ಶಾರೀರಿಕ ಸಂಬಂಧ ಮಾಡಬಾರ್ದು, ಮಾಡಿದರೆ ಅವರು ಕೆಟ್ಟವರು. ಖಾಲಿ ಮದುವೆಯಾಗಿ ಗಂಡನೊಟ್ಟಿಗೆ ಮಾತ್ರ ಸಂಬಂಧ ಇಟ್ಕೊಂಡವರು ಪತಿವ್ರತೆಯರು ಒಳ್ಳೆಯವರು ಅಂತ. ಇದು ಕೂಡ ಅಲ್ಲಿ ಅಲ್ಲಿ ಬೇರೆ ಬೇರೆ ಸಂಪ್ರದಾಯದಲ್ಲಿ ಬೇರೆ ಬೇರೆ ರೀತಿ ಇದೆ. ಪ್ರಾಕೃತಿಕವಾಗಿ ನೋಡಿದರೆ ವಿಧವೆಗೆ ಆಗಲಿ ಅಥವಾ ಮದುವೆಗೆ ಮೊದಲೇ ಆಗಲಿ ಚಿಕ್ಕ ಹದಿನಾಲ್ಕು ಹದಿನೈದು ಪ್ರಾಯದಿಂದಲೇ ಅವರ ದೇಹದಲ್ಲಿ ಏನೆಲ್ಲ ಉತ್ಪತ್ತಿ ಆಗಬೇಕು, ಗರ್ಭಧಾರಣೆ ಮಾಡಲಿಕ್ಕೆ ಏನೆಲ್ಲ ಆಗಬೇಕು ಅದೆಲ್ಲ ಆಗ್ತಾ ಇರ್ತದೆ. ಸನ್ಯಾಸಿಯಲ್ಲಿ ಕೂಡ ದೇಹದಲ್ಲಿ ಬೇಕಾದದ್ದೆಲ್ಲ ಉತ್ಪತ್ತಿ ಆಗ್ತಾ ಇರ್ತದೆ. ಅಂದರೆ ಪ್ರಕೃತಿ ನಮಗೆ ನಿಜವಾಗಿ ಏನು ಹೇಳ್ತಾ ಇದೆ, ನಾವು ನಿಜವಾಗಿ ಪ್ರಕೃತಿಯನ್ನು ಫಾಲೋ ಮಾಡ್ತಾ ಇದ್ದೇವಾ? ಇನ್ನು ಕೆಲವು ಧರ್ಮಗಳಲ್ಲಿ ಜನನಾಂಗವನ್ನು ಕಟ್ ಮಾಡೋದು ಇದೆಲ್ಲ ಇರ್ತದೆ ಸಂಪ್ರದಾಯ. ಹೇಳಿದ್ರೆ ಹೇಳ್ತಾರೆ ಅವರು ನಮಗೆ ದೇವರ ಆಜ್ಞೆ ಅಂತ. ದೇವರ ಆಜ್ಞೆ ಅಂತ ಆದರೆ ಕಳಿಸುವಾಗಲೇ ದೇವರು ಕಟ್ ಮಾಡಿ ಕಳಿಸ್ತಿದ್ರಲ್ಲ. ಅಂದರೆ ಇದೆಲ್ಲ ನಮಗೆ ನಾವೊಂದು ಕಾಮನ್ ಸೆನ್ಸ್ ಕೂಡ ಯೂಸ್ ಮಾಡೋದಿಲ್ಲ. ಇನ್ನು ಅಹಿಂಸಾ ಪರಮೋ ಧರ್ಮ ಅಂತ ಹೇಳುವ ಜೈನ ಧರ್ಮದಲ್ಲಿ ಕೂಡ ಅವರು ಹಿಂಸೆಯನ್ನು ತುಂಬ ವಿರೋಧಿಸ್ತಾರೆ. ಆದರೆ ತಮ್ಮನ್ನು ತಾವೇ ಹಿಂಸಿಸ್ಕೊಳ್ತಾರೆ, ಕೈಯಿಂದ ಕೂದಲನ್ನು ಕಿತ್ತೆಗಿತಾರೆ, ಊಟ ಮಾಡುವುದಿಲ್ಲ, ತಮ್ಮ ದೇಹಕ್ಕೆ ಅಷ್ಟು ಹಿಂಸೆ ಕೊಡ್ತಾರೆ. ತನ್ನನ್ನು ತಾನು ಹಿಂಸಿಸುವುದು ಕೂಡ ಹಿಂಸೆ ಅಲ್ವಾ? ಈಗ ನಮಗೆ ಜೈನ ಮುನಿಗಳ ತಪಸ್ಸು ಶಕ್ತಿ ಎಲ್ಲ ಗೊತ್ತು, ನಾವು ಅವರಿಗೆ ಕೈ ಮುಗಿತೇವೆ, ಎಲ್ಲ ಮಾಡ್ತೇವೆ. ಆದರೆ ಅದೇ ಜೈನ ಮುನಿಗಳು ಮೊದಲು ಜೈನ ಧರ್ಮ ಸ್ಟಾರ್ಟ್ ಆಗುವಾಗ ಶೈವ ಗ್ರಂಥಗಳಲ್ಲೆಲ್ಲ ಉಲ್ಲೇಖ ಇದೆ, ಇವರೆಲ್ಲ ನಮ್ಮ ಹೆಣ್ಣು ಮಕ್ಕಳನ್ನು ಹಾಳು ಮಾಡ್ತಾರೆ, ಹೆಣ್ಮಕ್ಳೆದುರು ನಗ್ನವಾಗಿ ತಿರುಗ್ತಾರೆ, ಆ ರೀತಿಯೆಲ್ಲ ಉಲ್ಲೇಖ ಬರ್ತದೆ. ಆ ಭಯ, ಆ ಒಂದು ಬದಲಾವಣೆ, ಆ ಸಂಪ್ರದಾಯವನ್ನು ಮೀರುವುದು ಇದೆಲ್ಲ ಮೊದಲಿಂದ ಇದ್ದದ್ದೇ. ಅಂದರೆ ಯಾವುದು ಕೂಡ ಯಾವುದು ಸರಿ ಯಾವುದು ತಪ್ಪು ಯಾವ ವಿಷಯದಲ್ಲಿ ಕೂಡ ನಮಗೆ ಕ್ಲಾರಿಟಿ ಇಲ್ಲ. ಭಜನೆ ಆಗಲಿ ಅಥವಾ ಯಕ್ಷಗಾನ ಆಗಲಿ ಅಥವಾ ಕಂಬಳ ಆಗಲಿ ಎಲ್ಲ ಕೂಡ ಒಂದು ಕಾಲದಲ್ಲಿ ಸಂಪ್ರದಾಯವನ್ನು ಮೀರಿಯೇ ಹುಟ್ಟಿಕೊಂಡಂಥದ್ದು. ಭಜನೆ ಮೊದಲು ಬರುವಾಗ ಸಾಂಪ್ರದಾಯಿಕರಲ್ಲಿ ತುಂಬ ವಿರೋಧ ಇತ್ತು. ಸಂಸ್ಕೃತದಲ್ಲಿರುವಂಥ ಮಂತ್ರಗಳನ್ನು ಕನ್ನಡದಲ್ಲಿ ಹೇಳುವುದು ಅಂತ ಹೇಳಿದರೆ ತುಂಬ ವಿರೋಧ ಇತ್ತು. ಮತ್ತು ಯಕ್ಷಗಾನವನ್ನು ಕೂಡ ಹಾಗೆ ದೇವತೆಗಳ ಪಾತ್ರ ಮನುಷ್ಯರಾಗಿ ಕುಣಿಯುವುದು ಅಂತ ಹೇಳಿದರೆ ಅದನ್ನು ನೋಡಬಾರ್ದಂತಿತ್ತು ಬ್ರಾಹ್ಮಣರಿಗೆಲ್ಲ, ಕಂಬಳ ಕೂಡ ನೋಡಬಾರ್ದಂತಿತ್ತು. ಅಂದರೆ ಅದೆಲ್ಲ ಈಗ ಸಂಪ್ರದಾಯವನ್ನು ಬಿಟ್ಟು ಅದು ಹುಟ್ಕೊಂಡಂಥದ್ದು ಹೊಸ ಹೊಸದು, ಅದು ಈಗ ಸಂಪ್ರದಾಯ ಆಗಿದೆ. ಈಗ ಅದನ್ನು ಫಾಲೋ ಮಾಡುವವರನ್ನು ನಾವು ಸಾಂಪ್ರದಾಯಿಕರಂತ ತಿಳ್ಕೊಳ್ತೇವೆ. ನಾವು ಈಗಿನ ಮಕ್ಕಳು ಭಜನೆ ಮಾಡೋದಿಲ್ಲ, ಯಕ್ಷಗಾನ ನೋಡೋದಿಲ್ಲ, ಯಾವುದು ನೋಡೋದಿಲ್ಲ, ಖಾಲಿ ಬರೀ ವಾಟ್ಸಪ್ಪಲ್ಲಿ ಇರ್ತಾರೆ, ಟಿ ವಿ ನೋಡ್ತಾ ಇರ್ತಾರೆ, ಈ ರೀತಿಯೆಲ್ಲ ನಾವು ತಿಳ್ಕೊಂಡಿದ್ದೇವೆ. ಆದರೆ ಮುಂದೆ ಒಂದು ಕಾಲ ಬರ್ಬೋದು, ಈಗಿನ ಮಕ್ಕಳು ಮುದುಕರಾದಾಗ ಅವ್ರು ಹೇಳ್ಬೋದು, ನಮ್ಮ ಕಾಲದಲ್ಲೆಲ್ಲ ಎಷ್ಟು ಒಳ್ಳೇದಿತ್ತು, ನಾವು ಒಂದು ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಒಬ್ರಿಗೊಬ್ರು ಚಾಟಿಂಗ್ ಮಾಡ್ತಿದ್ದೆವು, ಫೇಸ್ಬುಕ್ಕಲ್ಲಿ ಕನೆಕ್ಟ್ ಆಗಿದ್ದೆವು. ಈಗಿನ ಮಕ್ಕಳಿಗೆ ಏನಿಲ್ಲ, ಯಾವಾಗ ನೋಡಿದ್ರು ಧ್ಯಾನ ಮಾಡ್ತಾ ಇರ್ತಾರೆ, ರೂಮಿನೊಳಗೆ ಕೂತು ಯೋಗ ಮಾಡ್ತಾ ಇರ್ತಾರೆ. ಅಂದರೆ ನೀವು ನೋಡಿರ್ಬೋದು, ಈಗ ಎಲ್ಲಿ ನೀವು ಆಶ್ರಮಕ್ಕೆ ಹೋದರೆ ಕೂಡ ದೊಡ್ಡ ದೊಡ್ಡ ಆಶ್ರಮಕ್ಕೆ ಅಲ್ಲೆಲ್ಲ ಯಂಗ್ಸ್ಟರ್ಸ್ ಇದ್ದಾರೆ. ಅಂದರೆ ಜನರಿಗೆಲ್ಲ ಯೋಗ, ಧ್ಯಾನ, ಆಯುರ್ವೇದ ಇದರಲ್ಲೆಲ್ಲ ಇಂಟ್ರೆಸ್ಟ್ ಬಂದಿದೆ. ಈ ಸಂಪ್ರದಾಯ ಅನ್ನೋದು ಇದೇ ರೀತಿ ಅದು ಬದಲ ಯಾವತ್ತೂ ಬದಲಾಗ್ತಲೇ ಇರ್ತದೆ. ಇನ್ನು ನಾವು ಬೇರೆಯವರನ್ನು ಹೇಗೆ ಕೆಟ್ಟವರಂತ ಡಿಸೈಡ್ ಮಾಡ್ತೇವೆ ಅಂತ ಹೇಳಿದ್ರೆ, ಯಾರಾದರೂ ಇಂಟರ್ ಕಾಸ್ಟ್ ಮ್ಯಾರೇಜ್ ಆದರೆ ಅಥವಾ ಹುಡುಗಿಯರೆಲ್ಲ ತುಂಬ ಬಿಂದಾಸ್ ಆಗಿದ್ದರೆ ಅವರೆಲ್ಲ ಬಿಟ್ಟವರು, ನಾವೆಲ್ಲ ಮನೆಯಲ್ಲಿ ಕೂತವರು, ನಾವೆಲ್ಲ ಗೌರಮ್ಮಗಳು, ನಾವೆಲ್ಲ ನಾವೆಲ್ಲ ಒಳ್ಳೆಯವರು ಅಂತ. ಆದರೆ ನಮ್ಮ ಯಾವುದೇ ಗ್ರಂಥಗಳನ್ನು ನೋಡಿದರೆ ಅಥವಾ ಭಾರತದ ಯಾವುದೇ ಪ್ರಾಚೀನ ಗ್ರಂಥಗಳನ್ನು ಅಧ್ಯಯನ ಮಾಡಿದರೆ ಅಥವಾ ಅಲ್ಲಿನ ಜನಜೀವನವನ್ನು ನೋಡಿದರೆ ಆಗ ಎಲ್ಲ ಈಗ ಏನಿದೆ ಅದೆಲ್ಲ ಇತ್ತು. ಆಗ ಅಲ್ಲಿ ಹುಡುಗಿಯರೆಲ್ಲ ರಥದಲ್ಲಿ ಕೂತು ವನವಿಹಾರಕ್ಕೆ ಹೋಗುದು, ಜಲಕ್ರೀಡೆ ಆಡುವುದು. ಅಂತ ಅಲ್ಲಿ ಯಾರಾದರೂ ಋಷಿಪುತ್ರನ ಅಥವಾ ಯಾರಾದರೂ ರಾಜಕುಮಾರನ ಸಿಕ್ಕಿದ್ರೆ ಅವನನ್ನು ಅಲ್ಲೇ ಗಾಂಧರ್ವ ವಿವಾಹ ಅಥವಾ ರಿಜಿಸ್ಟರ್ ಮ್ಯಾರೇಜ್ ಆಗುವುದು, ಅಥವಾ ಸ್ವಯಂವರದಲ್ಲಿ ನಮಗೆ ಬೇಕಾದವರನ್ನು ಸೆಲೆಕ್ಟ್ ಮಾಡೋದು. ಈಗಿನ ಕಾಲದಾಗೆ ಒಂದು ಜಾತಿಯೊಳಗೆ ಮದುವೆ ಆಗಬೇಕು, ಒಂದು ಇದರಲ್ಲಿ ಮಾಡಬೇಕು, ಆ ರೀತಿಯ ಕಟ್ಟುಪಾಡುಗಳು ಇರಲಿಲ್ಲ ಆಗ. ಆಗಿನ ಕಾಲದಲ್ಲಿ ಜಾತಿಯೊಳಗೆ ಬಿಡಿ, ಬೇರೆ ಬೇರೆ ದೇಶದೊಳಗೆ ಮದುವೆ ಆಗ್ತಿದ್ರು. ಆ ಕಾಲದಲ್ಲಿ ಆ ರೀತಿಯೆಲ್ಲ ಓಪನ್ ಸಮಾಜ ಇತ್ತು. ಯಾವುದೋ ಕಾಲದಲ್ಲಿ ಯಾವುದೋ ಸಮಯದಲ್ಲಿ ಆಕ್ರಮಣಕಾರಿಗಳಿಂದ ನಮ್ಮನ್ನು ನಾವೇ ರಕ್ಷಣೆ ಮಾಡಲಿಕ್ಕೆ, ನಮ್ಮನ್ನು ಮಕ್ಕಳನ್ನು ಹೆಂಡತಿಯನ್ನು ಮ ಬಚಾವ್ ಮಾಡಲಿಕ್ಕೆ ನಾವು ಏನು ಮಾಡ್ಕೊಂಡಿದ್ದೇವೆ, ಸಹಗಮನ ಪದ್ಧತಿ, ಬಾಲ್ಯ ವಿವಾಹ, ಅದೆಲ್ಲ ಆಗ ನೋಡಿ, ಆಗ ಅದನ್ನು ಸಂಪ್ರದಾಯ ಅಂತ ತಿಳ್ಕೊಂಡಿದ್ರು. ಗಂಡ ಸತ್ತ ಕೂಡಲೇ ಹೆಂಡತಿಯನ್ನು ತಗೊಂಡು ಕೈಕಾಲು ಕಟ್ಟಿ ಬೆಂಕಿ ಹಾಕ್ತಿದ್ರು. ಅದನ್ನು ಧರ್ಮ, ನಾವು ಧರ್ಮಿಷ್ಠರು, ನಾವು ಒಳ್ಳೆಯವರಂತ ತಿಳ್ಕೊಂಡಿದ್ರು ಅವರು. ಅದನ್ನು ಮೀರಿದವರನ್ನು ಕೆಟ್ಟವರಂತ ತಿಳ್ಕೊಂಡಿರ್ತಿದ್ರು. ಆದರೆ ಈಗ ನಾವು ಅದನ್ನೆಲ್ಲ ಬಿಟ್ಟಿದ್ದೇವೆ, ನಮಗೆ ಈಗ ಗೊತ್ತಾಗಿದೆ. ಮೊದಲೆಲ್ಲ ಯಜ್ಞದಲ್ಲೆಲ್ಲ ತುಂಬ ಪ್ರಾಣಿ ಬಲಿ ಕೊಡ್ತಿದ್ರು, ಅದನ್ನೀಗ ಬಿಟ್ಟಿದ್ದೇವೆ. ಮೂರ್ತಿ ಪೂಜೆ ಎನ್ನುವುದು ಕೂಡ ಸಂಪ್ರದಾಯ ಬಿಟ್ಟೇ ಬಂದದ್ದು. ಈಗಲೂ ಮೀಮಾಂಸಕರು ಅಥವಾ ಆರ್ಯ ಸಮಾಜದವರೆಲ್ಲ ಮೂರ್ತಿ ಪೂಜೆಯನ್ನು ತುಂಬ ವಿರೋಧಿಸ್ತಾರೆ. ಯಾಕೆಂದ್ರೆ ವೇದಗಳಲ್ಲೇ ಮೂರ್ತಿ ಪೂಜೆ ಬಗ್ಗೆ ತುಂಬ ವಿರೋಧ ಬರ್ತದೆ. ಜೇನು ಹುಳುಗಳನ್ನು ಸುಟ್ಟು ಅದರಿಂದ ತೆಗೆದ ಜೇನುತುಪ್ಪ, ರೇಷ್ಮೆ ಹುಳುಗಳನ್ನು ಬೇಯಿಸಿ ಅದರಿಂದ ತೆಗೆದ ರೇಷ್ಮೆ ಬಟ್ಟೆ, ಇದನ್ನೆಲ್ಲ ಮಾಡಿ ಬಾಳೆಗಿಡ ಕಡಿದು ಅದರಿಂದ ಪೂಜೆ ಮಾಡಿ ದೇವರ ಹೆಸರಲ್ಲಿ ಏನೇನು ಮಾಡಿ, ಗಾಂಧೀಜಿ ಥರ ಗಣಪತಿಗೆ ಚಶ್ಮೆ ಇಡ್ತಾರೆ, ತೆಂಡೂಲ್ಕರ್ ಥರ ಪ್ಯಾಡ್ ಕಟ್ಟಿ ಪೂಜೆ ಮಾಡ್ತಾರೆ, ಅದಕ್ಕೂ ಜನ ಸೇರ್ತಾರೆ. ದೇವರ ಮೇಲೆ ಇಲಿ ಬಿಡ್ತಾರೆ ಕೆಲವರು, ಹಾವು ಬಿಡ್ತಾರೆ, ಅದಕ್ಕೂ ಜನ ಸೇರ್ತಾರೆ. ಈ ರೀತಿ ದೇವರನ್ನು ಇಷ್ಟು ಮನುಷ್ಯರ ಲೆವೆಲ್ಗೆ ತರುವುದು, ದರ್ಶನ ಮಾಡುವುದು, ದೇವರ ಹೆಸರಿನಲ್ಲಿ ಪ್ರಾಣಿ ಬಲಿಯನ್ನು ಕೊಡುವುದು, ಇದೆಲ್ಲ ಮಾಡುವವರು ಧಾರ್ಮಿಕರ, ಒಳ್ಳೆಯವರ, ಅಥವಾ ಯಾವುದು ಮಾಡದವರು ಒಳ್ಳೆಯವರ? ಹಾಗಾದರೆ ದೇವರ ಹೆಸರಲ್ಲಿ ನಾವು ಏನೆಲ್ಲ ಅತಿರೇಕ ಮಾಡ್ತಿದ್ದೇವ? ಕೆಲವೆಲ್ಲ ಧರ್ಮಗಳಲ್ಲೆಲ್ಲ ನಾವು ನೋಡಿರ್ಬೋದು, ಸಿರಿಯಾದಲ್ಲಿ ಅಥವಾ ಬೇರೆ ಕಡೆ ಎಲ್ಲ ಬಾಂಬ್ ಇಟ್ಟು ಜನರನ್ನು ಕೊಲ್ಲುವುದು, ಊರಿಗೆ ಊರನ್ನೇ ಉಡಾಯಿಸುವುದು, ಹೆಣ್ಣುಗಳನ್ನೆಲ್ಲ ಎಳ್ಕೊಂಡೋಗಿ ಮಾರುವುದು, ಗುಲಾಮಗಿರಿ ಮಾಡುವುದು, ಈ ರೀತಿ ಎಲ್ಲ ದೇವರ ಹೆಸರಿನಲ್ಲಿ ಮಾಡ್ತಾರೆ. ಆದರೆ ಅವರು ಅದನ್ನೇ ಅವರು ಧರ್ಮ ಅಂತ ತಿಳ್ಕೊಂಡಿರ್ತಾರೆ. ಹೋಗ್ಲಿ, ಮೂರ್ತಿ ಪೂಜೆ ಮಾಡ್ತೇವೆ ಅಥವಾ ದೇವರನ್ನು ಒಂದು ನಂಬ್ತೇವೆ ಅಂತ ತಿಳ್ಕೊಂಡ್ರೆ ಅದು ಕೂಡ ಇಲ್ಲ. ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿರ್ತೇವೆ, ಎಲ್ಲ ಗೆಸ್ಟ್ ಬರ್ತಾರೆ, ಗೆಸ್ಟನ್ನು ಸುಧಾರಿಸುವುದರಲ್ಲಿ ಇರ್ತೇವೆ. ಈ ಪೂಜೆಯಲ್ಲಿ ಯಾರಿಗೂ ಇಂಟ್ರೆಸ್ಟ್ ಇರುವುದಿಲ್ಲ. ಬೇಗ ಬೇಗ ಮಾಡಿ ಅಂತ ಬ್ರಾಹ್ಮಣರಿಗೆ ಹೇಳ್ತೇವೆ ನಾವು, ಬೇಗ ಬೇಗ ಪೂಜೆ ಮುಗಿಸಿ, ಜಾಸ್ತಿ ಹೊತ್ತು ಮಾಡಬೇಡಿ ಅಂತ. ನಿಜವಾಗಿ ಸತ್ಯನಾರಾಯಣ ಪೂಜೆ ಇದ್ದದ್ದು ಹೇಗೆ? ಸತ್ಯನಾರಾಯಣ ಕತೆ ಅಂತ ಹೇಳುದು. ಅದಕ್ಕೆ ಮನೆಗೆ ಎಲ್ಲರನ್ನು ಕರೆದು ಸತ್ಯನಾರಾಯಣ ಕತೆ ಹೇಳಿ ಮತ್ತೆ ಅವರಿಗೆ ಹೋಗುವಾಗ ಒಂದು ಊಟ ಹಾಕೋ ಪದ್ಧತಿ. ಆದರೆ ಈಗೇನಾಗಿದೆ, ಖಾಲಿ ಊಟ ಮಾಡಲಿಕ್ಕೆ ಹೋಗುದಂತಾಗಿದೆ. ದೇವಿ ಮಹಾತ್ಮೆ ಯಕ್ಷಗಾನ ಆಗಲಿ ಅಥವಾ ಸತ್ಯನಾರಾಯಣ ಪೂಜೆ ಆಗಲಿ ಎಲ್ಲದಕ್ಕೆ ಬಂದು ಒಂದು ಫಂಕ್ಷನ್ ಥರ ಬಂದು ರಿಸೀವ್ ಮಾಡಿ ಊಟ ಮಾಡಿ ಹೋಗ್ತಾರೆ. ಯಾರು ಕೂಡ ಯಾರು ನೋಡುವುದಿಲ್ಲ ಕಥೆಯನ್ನು, ಯಾರಿಗೂ ಆಸಕ್ತಿ ಇಲ್ಲ, ಯಾರು ಈ ಕರ್ಮಕಾಂಡ ಎಲ್ಲ ಮಾಡುವುದಿಲ್ಲ ಈಗಿನ ಮಕ್ಕಳು. ನಾವು ಅವರನ್ನು ಕೆಟ್ಟವರಂತ ಹೇಳ್ತೇವೆ, ಆದರೆ ಅವರು ಅವರಷ್ಟಕ್ಕಾದರೂ ಪ್ರಾಮಾಣಿಕವಾಗಿದ್ದಾರೆ. ನೀವು ಯಾರನ್ನೆಲ್ಲ ದೇವರನ್ನು ನಂಬುವವರಂತ ಏನು ತಿಳ್ಕೊಂಡಿದ್ದೀರಾ ನೀವು? ನಿಮಗೆ ಅದರಲ್ಲಿ ಆಸಕ್ತಿ ಇಲ್ಲ. ದೇವರಿಗೆ ಪೂಜೆ ಮಾಡಿ ದೇವರನ್ನು ಇನ್ಸಲ್ಟ್ ಮಾಡ್ತೀವಿ. ದೇವರಿಗೆ ಏನಾದರೂ ಐಟಮ್ ಹೇಳಿದರೆ, ಪೂಜೆಗೆ ಅಂತ ಸಾಮಾನು ಅಂತ ಹೇಳಿದರೆ ಯಾವುದು ಚೀಪರ್ ಕ್ವಾಲಿಟಿದೆಲ್ಲ ತಗೊಂಡು ಬರ್ತೇವೆ. ಅದೇ ಯಾರಾದರೂ ಮನೆಗೆ ಮಂತ್ರಿ ಬಂದರೆ, ದೊಡ್ಡ ಜನ ಬಂದರೆ ಅವನಿಗೆಲ್ಲ ಸ್ಪೆಷಾಲಿಟಿ ಮಾಡಿಡುವುದಿಲ್ವಾ? ಅಂದರೆ ನಮಗೆ ಗೊತ್ತು ದೇವರು ತಿನ್ನುವುದಿಲ್ಲ, ದೇವರು ಬರೋದಿಲ್ಲ ಅಂತ. ಈ ರೀತಿ ಮೆಂಟಾಲಿಟಿ ಇಟ್ಕೊಂಡು ನಾವು ಹೊರಗಿನ ಜನರಿಗೆ ಬೇಕಾಗಿ ನಾವು ದೊಡ್ಡ ಭಕ್ತರ ಥರ ನಾಟಕ ಮಾಡ್ತೇವೆ. ನಿಜವಾಗಿ ನಮ್ಗೆ ಯಾರಿಗೆ ಬೇಕು ದೇವರು?
ನಾವು ದೇವಸ್ಥಾನಕ್ಕೆ ಹೋಗುದು ಏನಕ್ಕೆ? ನಮ್ಮ ಮಗನಿಗೆ ಕೆಲಸ ಸಿಗಬೇಕು, ಮಗಳಿಗೆ ಒಳ್ಳೆ ವರ ಸಿಗಬೇಕು, ದೊಡ್ಡ ಮನೆ ಆಗಬೇಕು, ದೊಡ್ಡ ಕಾರ್ ಆಗಬೇಕು, ಇಷ್ಟೆಲ್ಲ ನಮ್ಮ ಆಲೋಚನೆ. ಒಂದು ವೇಳೆ ಎರಡು ಮಕ್ಕಳಿದ್ರೆ ಒಬ್ಬ ಮಗ ಏನೋ ಆಚೆ ಈಚೆ ಮಾಡ್ತಾಯಿದ್ರೆ, ಏನಾದ್ರು ಬಿಸ್ನೆಸ್ ಮಾಡಿ ಹಣ ಮಾಡ್ತಾಯಿದ್ರೆ, ಇನ್ನೊಬ್ಬ ಮಗ ತೀರ್ಥಯಾತ್ರೆ ಮಾಡ್ತಾಯಿದ್ರೆ ಅಥವಾ ಸನ್ಯಾಸ ಇದ್ದರೆ ತಾಯಿ ಏನು ಹೇಳ್ತಾಳೆ? ನನ್ನ ಒಬ್ಬ ಮಗ ಸೆಟ್ಲ್ ಆದ, ಒಬ್ಬ ಮಗ ಒಟ್ಟಾರೆ ಇದ್ದಾನೆ ಅಂತ. ಅಂದರೆ ನಿಜವಾದ ಧರ್ಮ, ನಿಜವಾದ ಅಧ್ಯಾತ್ಮ, ನಿಜವಾದ ದೇವರು ಯಾರಿಗೂ ಬೇಡ. ಅವಳು ಯಾವತ್ತೂ ಹೇಳುದಿಲ್ಲ ನನ್ನ ಮಗ ಕೈಲಾಸಕ್ಕೆ ಹೋಗಿ ಬಂದ, ನನ್ನ ಮಗ ಅಲ್ಲಿ ಹೋದ, ಇಲ್ಲ, ನನ್ನ ಮಗ ಇಷ್ಟ ಹಣ ಮಾಡಿದ, ನನ್ನ ಮಗ ಅಷ್ಟು ಹಣ ಮಾಡಿದ, ಈ ರೀತಿ ಹೇಳ್ತಾರೆ ವಿನ. ಅಂದರೆ ಒಳಗಿಂದ ಯಾವುದು ಕೂಡ ಬೇಡ ನಮಗೆ. ಎಲ್ಲ ಪೂಜೆ ಆಗಲಿ, ವ್ರತ ಆಗಲಿ, ಏನೆಲ್ಲ ಮಾಡ್ತೇವೆ ಎಲ್ಲ ನಮ್ಮ ಡಿಸೈರನ್ನು ಫುಲ್ಫಿಲ್ ಮಾಡಲಿಕ್ಕೆ ಬೇಕಾಗಿ ನಮಗೆ ಒಂದು ಊರುಗೋಲ್ ಥರ ದೇವರನ್ನು ಇಟ್ಕೊಂಡಿರ್ತೇವೆ. ಅದಕ್ಕಿಂತ ಆ ದೇವರ ಊರುಗೋಲು ಇಡದೆ ತಮ್ಮ ಸ್ವಂತ ಬಲದಿಂದ ಏನು ಮಾಡ್ತಾ ಇದ್ದಾರಲ್ಲ ಈಗಿನ ಮಕ್ಕಳೆಲ್ಲ, ಅವರು ನಿಜವಾಗಿ ಪ್ರಾಮಾಣಿಕರು. ನಮಗೆಲ್ಲ ಸುಲಭದಲ್ಲಿ ಆಗಬೇಕು, ಅಲ್ಲಿ ದರ್ಶನ ಸಿಗಬೇಕು, ದೇವರಂದ್ರೆ ಪವಾಡ ನಡಿಬೇಕು, ಏನಾದರೂ ಹೂ ಬೀಳಬೇಕು ಮೇಲಿಂದ ತಲೆಯಿಂದ, ಇಂಥದ್ದೆಲ್ಲ. ಅಧ್ಯಾತ್ಮದ್ದು ಯಾರಿಗೂ ಆಸಕ್ತಿ ಇಲ್ಲ. ಸುಮ್ಮನೆ ದೇವರ ಹೆಸರಿನಲ್ಲಿ ಜಾತ್ರೆ ಅದು ಮಾಡಿ ಪಟಾಕಿ ಹೊಡೆದು ರಾತ್ರಿ ಪಾಪ ಆ ಪ್ರಾಣಿ ಪಕ್ಷಿಗಳಿಗೆಲ್ಲ ಎಷ್ಟು ತೊಂದರೆ ಆಗ್ಬೋದು. ಅವು ಏನು ನಮ್ಮ ಥರ ರಾತ್ರಿ ಅಡಿ ಜಾಲಿ ಮಾಡಿ ಬೆಳಗ್ಗೆ ಮಲಗಲಿಕ್ಕೆ ಆಗುದಿಲ್ಲ ಅದಕ್ಕೆ. ಆ ರಾತ್ರಿ ನೀವು ಗಡಿ ಗಡಿ ಪಟಾಕಿ ಎಲ್ಲ ಬಿಡುವಾಗ ಅದಕ್ಕೆ ಎಷ್ಟು ಹಿಂಸೆ ಆಗ್ತಿರ್ಬೋದು. ಇದೆಲ್ಲ ಶಾಪ ಅಲ್ವಾ ನಮಗೆ? ದೊಡ್ಡ ಭಕ್ತರ ಥರ ಗಂಗೆಯಲ್ಲಿ ಹೋಗಿ ಬೀಳ್ತೇವೆ, ನಮ್ಮ ಹಳೆ ಬಟ್ಟೆಯನ್ನೆಲ್ಲ ಅದರಲ್ಲಿ ಬಿಡ್ತೇವೆ, ಹೆಣಗಳನ್ನೆಲ್ಲ ಬಿಡ್ತೇವೆ, ಏನೆಲ್ಲ ಮಾಡಿ ನಾವು ನಿಜವಾಗಿ ಮಾಡೋದು ಸರಿಯಾ ಅಥವಾ ನಾವು ಏನು ಒಳ್ಳೇದು ಮಾಡ್ತಾ ಇದ್ದೇವೆ, ಕೆಟ್ಟದ್ದು ಮಾಡ್ತಿದ್ದೇವೆ, ಯಾವುದ್ರಲ್ಲಾದ್ರೂ ನಮಗೆ ಕ್ಲಾರಿಟಿ ಇದೆ? ಯಾವ್ಯಾವ ಶಕ್ತಿಗಳಿಂದ ಯಾವ್ದ್ಯಾವ್ದರಿಂದ ಓಡಾಡ್ತಿರ್ತೇವೆ. ಅದನ್ನೇ ಹೇಳಿದ್ದು, ಅನೇಕ ಚಿತ್ತ ವಿಭ್ರಾಂತ ಮೋಹಜಾಲ ಸಮಾವೃತ ಪ್ರಸಕ್ತ ಕಾಮಭೋಗೇಶು ಪತಂತಿ ನರಕೇಶು ಚೌ ಅಂತ ಹೇಳಿದರೆ ಭಗವಂತ ಹೇಳ್ತಾನೆ, ಇವರೆಲ್ಲ ಆಶೆಯಿಂದ, ಕಾಮದಿಂದ, ಮೋಹದಿಂದ ತುಂಬಿಕೊಂಡು, ತಲೆಯಲ್ಲಿ ಇಲ್ಲದನ್ನೆಲ್ಲ ತುಂಬಿಸಿಕೊಂಡು, ಇಲ್ಲದ ಪ್ರವಚನ ಎಲ್ಲ ತುಂಬಿಸಿಕೊಂಡು, ಛಲೆಯನ್ನು ವಿಭ್ರಾಂತ ಭ್ರಾಂತ ಸ್ಥಿತಿಗೆ ಹೋಗಿ ಯಾವುದನ್ನೆಲ್ಲ ಆರಾಧನೆ ಮಾಡ್ತಾ, ಏನೇನು ಮಾಡ್ತಾ, ದೇವರ ಹೆಸರಿನಲ್ಲಿ ಏನೆಲ್ಲ ಮಾಡ್ತಾ, ಇವರೆಲ್ಲ ನರಕದ ಕಡೆಗೆ ಹೋಗ್ತಾ ಇದ್ದಾರೆ ಅಂತ. ಆದರೆ ನಾವೇನು ಮಾಡಿದ್ದೇವೆ? ಅದನ್ನೇ ನಾವು ಒಳ್ಳೆ ಒಳ್ಳೆತನ, ಧರ್ಮ, ನಾವು ತುಂಬ ಒಳ್ಳೆಯವರು, ನಾವು ದೇವರ ಜನ, ಹೀಗೆಲ್ಲ ತಿಳ್ಕೊಂಡಿರ್ತೇವೆ. ನಮ್ಮಲ್ಲಿ ಬೇಟೆಗೆ ಹೋಗುವವರು, ದರೋಡೆ ಮಾಡಲಿಕ್ಕೆ ಹೋಗುವವರು, ತಲೆ ಕಡಿಲಿಕ್ಕೆ ಹೋಗುವವರು, ಅಥವಾ ಹುಡುಗಿಯರ ವ್ಯಾಪಾರ ಮಾಡುವವರು, ಅಥವಾ ಮೈಯನ್ನು ಮಾರಲಿಕ್ಕೆ ಹೋಗುವವರು, ಎಲ್ಲರೂ ಕೂಡ ದೇವರಿಗೆ ನಮಸ್ಕಾರ ಮಾಡಿ ಹೋಗುವುದು. ಅವರಿಗೆ ಎಲ್ರಿಗೂ ಅವರವರ ದೇವರಂತಿದ್ದಾರೆ. ಒಬ್ಬರು ದೊಡ್ಡ ಡಾನ್ ನಾನು ಇಂಟರ್ವ್ಯೂ ನೋಡಿದ್ದೆ, ಅವ್ರು ಹೇಳ್ತಿದ್ರು ನಾನು ತುಂಬ ಧರ್ಮ ಮಾರ್ಗದಲ್ಲಿ ಹೋಗುವ, ಎಲ್ಲರಿಗೂ ಗೊತ್ತು ಅವ್ರು ಎಷ್ಟು ಮರ್ಡರ್ ಮಾಡಿಸಿದ್ದಾರೆ ಅಂತ. ಆದರೂ ಅವ್ರು ಹೇಳ್ತಾರೆ ನಾನು ತುಂಬ ಧರ್ಮ ಮಾರ್ಗದಲ್ಲಿ ಹೋಗುವ, ನಾನು ತುಂಬ ಒಳ್ಳೆಯ. ಅಂದರೆ ನಾನು ಸೋಮವಾರ ದೇವಸ್ಥಾನಕ್ಕೆ ಹೋಗ್ತೇನೆ, ಮಂಗಳವಾರ ಹೋಗ್ತೇನೆ, ಬುಧವಾರ ಹೋಗ್ತೇನೆ, ಅಲ್ಲಿಗೆ ಕೋಳಿ ಕೊಡ್ತೇನೆ, ಇಲ್ಲಿಗೆ ಸೀರೆ ಕೊಡ್ತೇನೆ, ಅದಕ್ಕೆ ಅವರು ತಾವು ತುಂಬ ದೈವ ಭಕ್ತರಂತ ತಿಳ್ಕೊಂಡಿರ್ತಾರೆ. ನಾವು ದೇವಸ್ಥಾನಕ್ಕೆ ಆಗಲಿ, ಮಸೀದಿಗೆ ಆಗಲಿ, ಚರ್ಚಿಗೆ ಆಗಲಿ, ಎಲ್ಲೇ ಹೋಗಿ ಹೋಗುವವರಾಗಲಿ, ನಾವು ಏನು ಒಳ್ಳೆಯವರಂತ ತಿಳ್ಕೊಂಡಿದ್ದೇವೆ. ಬಾರಿಗೆ ಹೋಗುವ, ಬೇರೆ ಕಡೆ ಹೋಗುವ, ಕೆಟ್ಟ ಜಾಗಕ್ಕೆ ಹೋಗುವ ಕೆಟ್ಟವನಂತ. ಆದರೆ ನಾವು ಏನು ದೇವಸ್ಥಾನಕ್ಕೆ ಹೋಗ್ತೇವ, ಯಾಕೆ ಹೋಗುದು ನಾವು? ನಾವು ಕೂಡ ಸುಖದಿಂದೇ ಹೋಗುದು. ನಮ್ಮ ಏನಾದರೂ ಕೆಲಸ ಆಗಲಿ, ನಮಗೆ ಸುಖ ಸಿಗಲಿ, ನಮಗೆ ಒಳ್ಳೇದಾಗಲಿ ಅಂತ. ಅವರು ಕೂಡ ಅವರ ಸುಖಕ್ಕೋಸ್ಕರ ಹೋಗುದು. ಅಂದರೆ ಎಲ್ಲದರ ಲಾಸ್ಟಿಗೆ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಎಲ್ಲದರ ಉದ್ದೇಶ ಒಂದೇ. ಯಾರು ಕೂಡ ದೇವರ ಆಶೆಯಲ್ಲಿ ಹೋಗುದಿಲ್ಲ ಯಾರು ಕೂಡ. ಅಥವಾ ಎಲ್ಲ ಬಿಟ್ಟ ವೈರಾಗಿಗಳು, ಸಾಧು ಸಂತರು, ಋಷಿಮುನಿಗಳು ಅಥವಾ ಮಠಾಧಿಪತಿಗಳು ಏನು ಅವರು ಒಳ್ಳೆಯವರು ಅಂತ ನಾವು ತಿಳ್ಕೊಂಡಿರ್ತೇವೆ. ಆದರೆ ಅವರದಾದ್ರ ಕತೆ ಏನು? ನಾವು ಏನು ಸಂಸಾರಿಗಳಂತ ತಿಳ್ಕೊಂಡಿರ್ತೇವ? ನಾವೇನಿಸ್ತೇವೆ, ನಾವು ಎಲ್ಲ ಅನುಭವಿಸುವವರು ಸಂಸಾರಿಗಳು, ಅವರೆಲ್ಲ ಬಿಟ್ಟವರು ವೈರಾಗಿಗಳಂತ. ನಮ್ಮದು ಏನಿದ್ರೆ ಕೂಡ ಚಿಕ್ಕ ಚಿಕ್ಕ ಆಸೆಗಳು, ಒಂದು ಮನೆ ಕಟ್ಟಬೇಕು, ಒಂದು ಗಾಡಿ ತಗೊಳ್ಬೇಕು, ಒಮ್ಮೆ ಲೈಫಲ್ಲಿ ಸೆಟ್ಲ್ ಆಗಬೇಕು, ಯಾವತ್ತಾದ್ರೂ ಒಂದು ದಿವಸ ಬಿದ್ದು ಸಾಯಬೇಕು, ಎದ್ದು ಹೋಗ್ತಾ ಇರಬೇಕು ಮಕ್ಕಳಿಗೆಲ್ಲ ಬಿಟ್ಟು. ಮುಂದೆ ನಮ್ಮ ಜೀವನ ಏನು, ನಾವು ಏನು ಆಲೋಚನೆ ಮಾಡಿರುವುದಿಲ್ಲ. ಆದರೆ ಇವರದೇನು ಆಸೆ ಇರ್ತದೆ ಗೊತ್ತಾ? ಯಾರನ್ನು ನೀವು ಎಲ್ಲ ಸರ್ವಸಂಗ ಪರಿತ್ಯಾಗಿಗಳಂತ ತಿಳ್ಕೊಂಡಿರ್ತೇವ, ಅವರು ಯಾವುದು ಸ್ವರ್ಗಲೋಕದ ಆಸೆಯಲ್ಲಿ ಯಾಜ್ಞಯಾಗ ಮಾಡ್ತಾರೆ. ಸ್ವರ್ಗಲೋಕದಲ್ಲಿ ಅಪ್ಸರೆಗಳಿದ್ದಾರೆ, ತಿನ್ನಲಿಕ್ಕೆ ಸಿಗ್ತದೆ, ಒಳ್ಳೆ ಸುಖ ಸಿಗ್ತದೆ ಅಂತ. ಅಥವಾ ಯಾವುದಾದ್ರೂ ವೈಕುಂಠಕ್ಕೆ ಹೋಗ್ಬೇಕಾ, ಕೈಲಾಸಕ್ಕೆ ಹೋಗ್ಬೇಕಾ, ದೇವರ ಹತ್ರ ಹೋಗ್ಬೇಕಾ, ಅಲ್ಲಿ ಹೋಗಿ ಸೆಟ್ಲ್ ಆಗಬೇಕು. ಅಂದರೆ ಈ ಲೈಫ್ ಬಿಟ್ಟು ಪುನರ್ಜನ್ಮವನ್ನು ನಂಬುವರಾದ ಕಾರಣ ಇನ್ನು ಎಷ್ಟು ಲೈಫಲ್ಲಿ ಕೂಡ ನಾವು ಆರಾಮದಲ್ಲಿ ಇರ್ಬೇಕಂತ ಹೇಳಿ ಮಾಡುವುದು ಅವರೆಲ್ಲ. ಬೇರೆ ಧರ್ಮಗಳಲ್ಲಿ ಕೂಡ ಹಾಗೆ ಏನೆಲ್ಲ ಮಾಡಿದ ಕೊನೆಗೆ ಏನಂತ ಹೇಳಿದ್ರೆ ನಮಗೆ ಸ್ವರ್ಗ ಸಿಗ್ತದೆ, ಇಲ್ಲಿ ಕುಡಿಲಿಕ್ಕೆಲ್ಲ ಅಲ್ಲಿ ಕುಡಿಲಿಕ್ಕೆ ಸಿಗ್ತದೆ, ಇಲ್ಲಿ ಅಲ್ಲಿ ಹುಡುಗಿಯರು ಸಿಗ್ತಾರೆ. ಇದೇ ಎಲ್ಲರೂ ಸುಖದ ಹಿಂದೆ ಓಡ್ತಾ ಇದ್ದಾರೆ. ಕೆಲವರು ಸುಖದಿಂದ ಹೋಗ್ತಾರೆ ಅಂತ ಕಾಣ್ತದೆ ನಮಗೆ, ನಾವು ಅವರನ್ನು ಕೆಟ್ಟವರು ಅಂತ ಹೇಳ್ತೇವೆ. ನಾವು ಯಾವ ಸುಖದಿಂದ ಹೋಗ್ತೇವೆ ಅದು ಇಂಟರ್ನಲ್ ಇರ್ತದೆ ನಮಗೆ. ಕೊನೆಯ ಉದ್ದೇಶ ಎಲ್ಲದರದ್ದು ಒಂದೇ, ಕೊನೆಗೆ ಸುಖ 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 ಅಷ್ಟೇ. ನಾವು ಇಷ್ಟು ಪ್ರಾಣಿಗಳನ್ನೆಲ್ಲ ಕೊಂದು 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 ತಿಂದೇವೆ, ನಮಗೆ ಯಾವತ್ತಾದ್ರೂ ಬೇಸರ ಆಗಿದೆ? ಅವುಗಳಿಗೆ ಜೀವನ ಇಲ್ವಾ? ಅವುಗಳಿಗೆ ಲೈಫ್ ಇಲ್ವಾ? ಅಷ್ಟೂ ಪ್ರಾಣಿಗಳನ್ನು ಕೊಲ್ಲುವಾಗ ಬೇಸರ ಆಗದ ನಮಗೆ ಒಂದು ಚಿಕ್ಕ ಕೈಗೆ ಮಗಳಿಗೆ ತಾಗಿದ್ರೆ ದೇವರು ಬರ್ಬೇಕಂತ ಹೇಳಿದ್ರೆ ಆಗ್ತದಾಗೆ? ದೇವರಿಗೆ ಎಲ್ಲರೂ ಒಂದೇ ಅಲ್ಲ. ನಮಗೇನಾಗಿದೆ, ಒಂದು ಮನೆಗೆ ಇರುವೆ ಬಂದರೆ ದೊಡ್ಡ ಬೆಂಕಿ ಇಟ್ಕೊಂಡೋಗಿ ಎಲ್ಲ ಸುಟ್ಟಾಕ್ತೇವೆ ಅದನ್ನು. ಯಾವುದಾದ್ರೂ ಜೇನು ಕಟ್ಟಿದ್ರೆ ಅದನ್ನು ಸುಟ್ಟಾಕ್ತೇವೆ. ಯಾವುದಾದ್ರೂ ಪ್ರಾಣಿ ಮನೆಗೆ ಬಂದರೆ ತಲೆ ಹೊಡೆದುಕೊಳ್ತೇವೆ. ನಮ್ಮ ಮಕ್ಕಳಿಗೆ ಮಾತ್ರ ಏನಾಗಬಾರ್ದು ನಮಗೆ. ಹನುಮಂತ ವಿಶೇಷಿತ ನಿಹಂತ ಕ್ರಯ ವಿಕ್ರಯಿ ಸಂಸ್ಕರ್ತ ಚೋಪಾರ್ಥ ಖಾದಕಶ್ಚೇತಿ ಘಾತಕ. ಯಾರು ಪ್ರಾಣಿಗಳನ್ನು ಕೊಲ್ಲಿಕ್ಕೆ ಆರ್ಡರ್ ಕೊಡ್ತಾನ, ಅದನ್ನು ಯಾರು ತಗೊಂಡು ಬರ್ತಾನ, ಯಾರು ಅದನ್ನು ಕೊಲ್ತಾನ, ಯಾರು ಅದನ್ನು ಸೇಲ್ ಮಾಡ್ತಾನ, ಯಾರು ಪರ್ಚೇಸ್ ಮಾಡ್ತಾನ, ಯಾರು ಅಡಿಗೆ ಮಾಡ್ತಾನ, ಯಾರು ಅದನ್ನು ಬಡಿಸ್ತಾನ, ಯಾರು ಅದನ್ನು ತಿಂತಾನ, ಇವರೆಲ್ಲರೂ ಮರ್ಡರರ್ಸ್ ಅಂತ. ನಾವು ಅದನ್ನೆಲ್ಲ ಕೇಳುವುದಿಲ್ಲ, ನಮಗೆ ಅದು ಅರ್ಥ ಆಗುದಿಲ್ಲ. ಯಾಕೆಂತ ಹೇಳಿದರೆ ನಮಗೆ ದೇವರ ಬಗ್ಗೆ ನಂಬಿಕೆ ಇಲ್ಲ, ಖಾಲಿ ಎದುರೆದುರು ತೋರಿಸ್ತೇವೆ ಅಷ್ಟೇ. ಒಂದು ವೇಳೆ ಯಾರಾದರೂ ಮರ್ಡರ್ ಮಾಡಿಯಾ ರೇಪ್ ಮಾಡಿಯಾ ಬಂದರೆ ನಾವು ಅವನಷ್ಟು ಮನೆಯಲ್ಲಿ ಇಟ್ಕೊಳ್ತೇವ ಅಥವಾ ಅವನ ಹತ್ರ ಒಳ್ಳೆದ್ರಲ್ಲಿ ಇರ್ತೇವ. ಆದರೆ ನಮ್ಮ ಮಗ ಅಥವಾ ಮಗಳು ಯಾರಾದರೂ ನಾನು ಇವತ್ತು ಕೋಳಿ ತಿಂದು ಬಂದೆ, ಕುರಿ ತಿಂದು ಬಂದೆ ಅಂತ ಹೇಳಿದ್ರೆ ನಾವು ಒಳ್ಳೆ ಎಂಜಾಯ್ ಮಾಡಿದೆ ಅಂತ ಹೇಳ್ತೇವೆ. ಆದರೆ ನಮಗೆ ಆ ಪಾಪದ ಭಯ, ದೇವರ ಭಯ ಯಾವುದೂ ಇಲ್ಲ. ಖಾಲಿ ಎದುರಿಗೆ ತೋರಿಸ್ಲಿಕ್ಕೋಸ್ಕರ ಮಾತ್ರ ನಾವು ಭಕ್ತರ ಥರ ನಾಟಕ ಮಾಡ್ತೇವೆ ಅಷ್ಟೇ. ಅಧ್ಯಾತ್ಮದಲ್ಲಿ ನೀವು ಮುಂದುವರಿದರೆ, ಅಧ್ಯಾತ್ಮದಲ್ಲಿ ನೀವು ನಿಜವಾದ ಅಧ್ಯಾತ್ಮವನ್ನು ನೀವು ಟಚ್ ಮಾಡಿದರೆ ನಿಮಗೆ ಯಾವ ಪ್ರಾಣಿಗಳನ್ನು ಕೂಡ ಯಾವುದೇ ರೀತಿಯ ಅದಕ್ಕೆ ಹಿಂಸೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅದರ ಕಣ್ಣು ನೋಡಿ ನೀವು ಅದನ್ನು ಕೊಂದು ನಿಮ್ಮ ನಾಲಿಗೆ ರುಚಿಗೋಸ್ಕರ ಅದನ್ನು ಕೊಂದು ಅದಕ್ಕೆ ನೋವು ಕೊಟ್ಟು ಅದರ ನೋವಿನ ಮೂಲಕ ನಾವು ಹೊಟ್ಟೆ ತುಂಬಿಸ್ತೇನೆ ಅಂತ ಹೇಳುವ ಕನ್ಸೆಪ್ಟೇ ಬರುವುದಿಲ್ಲ ನಿಮಗೆ.
ನೀವು ನಿಜವಾಗಿ ಅಧ್ಯಾತ್ಮದಲ್ಲಿದ್ದರೆ, ನಿಜವಾಗಿ ದೇವರ ದಾರಿಯಲ್ಲಿದ್ದರೆ, ನಿಮಗೆ ಮಲಗಿದ ಕೂಡಲೇ ನಿಮಗೆ ಅದ್ಭುತವಾದ ಅನುಭವ ಎಲ್ಲ ಆಗ್ತದೆ, ಸ್ವಪ್ನದಲ್ಲಿ ವಿಚಿತ್ರ ದರ್ಶನ ಎಲ್ಲ ಆಗ್ತದೆ, ಮನಸ್ಸು ಶಾಂತವಾಗಿರ್ತದೆ, ಇದೆಲ್ಲ ಇರ್ತದೆ. ಅದೇ ಅದರ ಸಿಂಬಲ್. ಎಲ್ಲ ಧರ್ಮ ಒಂದೇ ಅಂತ ಯಾರಾದರೂ ಹೇಳಿದರೆ ಅವನು ಯಾವ ಧರ್ಮವನ್ನು ಓದಲಿಲ್ಲ ಅಂತ ಅರ್ಥ. ಯಾಕೆಂತ ಹೇಳಿದರೆ ಪ್ರತಿಯೊಂದು ಮತಪಂಥಗಳು ಕೂಡ ಮೊದಲಿದ್ದ ಧರ್ಮವನ್ನು ಖಂಡಿಸಿಯೇ ಮತ್ತೊಂದು ಹುಟ್ಟಿಕೊಂಡಂಥದ್ದು. ಎಲ್ಲ ಧರ್ಮ ನೋಡಿದರೆ ಉಳಿದವರೆಲ್ಲ ತಪ್ಪು, ಸರಿ ತಪ್ಪು, ನಾನು ಮಾತ್ರ ಸರಿ ಅಂತ ಹೇಳ್ತಾರೆ. ಎಲ್ಲರೂ ಅವರ ಮೂಗಿನ ನೇರಕ್ಕೆ ವ್ಯಾಖ್ಯಾನ ಮಾಡ್ತಾರೆ. ಉಳಿದವರೆಲ್ಲ ತಪ್ಪಾಗಿರುವಾಗ ಇವನು ಕೂಡ ತಪ್ಪಾಗಿರ್ಬೇಕು ಅಂತ ಹೇಳಿದ್ರೆ, ನಾವು ಏನು ಈಗ ಧರ್ಮ ಅಂತ ತಿಳ್ಕೊಂಡಿದ್ದೇವೆ, ಏನೆಲ್ಲ ಸಂಪ್ರದಾಯ ಅಂತ ತಿಳ್ಕೊಂಡಿದ್ದೇವೆ, ನಾವು ಸರಿ ಅಂತ ಏನು ತಿಳ್ಕೊಂಡಿದ್ದೇವೆ, ಅದು ಯಾವುದು ಸರಿಯಲ್ಲದೆ ಇರ್ಬೋದು. ಆಗ ನೀವು ಹೇಳ್ಬೋದು, ಇಲ್ಲ ನಾವು ಪಂಡಿತರು ಹೇಳಿದ್ದಾರೆ, ನಮಗೆ ಧರ್ಮಗುರುಗಳು ಹೇಳಿದ್ದಾರೆ, ಅವರಿಗೆಲ್ಲ ಗೊತ್ತಿರ್ಬೋದು. ಅವರಿಗೆ ಅವರಿಗೇನು ಗೊತ್ತಿರ್ತದೆ? ಅವರು ಖಾಲಿ ಅವರ ಧರ್ಮದ ಅವರ ಸಂಪ್ರದಾಯದ ವಿಷಯವನ್ನು ಅಷ್ಟೇ ಮಾತಾಡೋದು ಅವರು. ವಿಷ್ಣುವಿನ ಭಕ್ತರು ಹೇಳ್ತಾರೆ ಮನೆಯಲ್ಲಿ ಶಿವಲಿಂಗ ಇಡಬಾರ್ದು, ಶಿವನ ಭಕ್ತರು ಹೇಳ್ತಾರೆ ಮನೆಯಲ್ಲಿ ಶಿವಲಿಂಗದಲ್ಲಿ ಊಟ ಮಾಡಬಾರ್ದು ಅಂತ. ಈಗ ಯಾರು ಸರಿ, ಯಾರು ತಪ್ಪು, ಯಾವುದು ಧರ್ಮ, ಯಾವುದು ಅಧರ್ಮ? ಅದೇ ವೇದಕ್ಕೆ, ಅದೇ ಉಪನಿಷತ್ತಿಗೆ, ಅದೇ ಭಗವದ್ಗೀತೆಗೆ, ಅದೇ ಪ್ರಸ್ಥಾನಕ್ಕೆ ದ್ವೈತಿಗಳು ಹೇಳುವ ಅರ್ಥವೇ ಬೇರೆ, ಅದ್ವೈತಿಗಳು ಹೇಳುವ ಅರ್ಥವೇ ಬೇರೆ, ವೈಷ್ಣವರು ಹೇಳುವ ಅರ್ಥವೇ ಬೇರೆ, ಬೇರೆ ಬೇರೆಯವರು ಬೇರೆ ಬೇರೆ ಪಂಥದವರು ಹೇಳುವ ಅರ್ಥವೇ ಬೇರೆ ಬೇರೆ. ಆದ್ದರಿಂದ ನಿಜವಾಗಿ ಅದರಲ್ಲಿ ಏನಿದೆ ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಉಪನಿಷತ್ತಿನ ಒಂದು ಕತೆ ಬರ್ತದೆ, ಬ್ರಹ್ಮನ ಹತ್ರ ಮನುಷ್ಯರು, ದೇವತೆಗಳು ಮತ್ತು ರಾಕ್ಷಸರು ಹೋದ್ರಂತೆ ಉಪದೇಶ ತಗೊಳ್ಳಿಕ್ಕೆ. ಬ್ರಹ್ಮ ಏನು ಮಾಡಿದ, ಖಾಲಿ ದಾ ಅಂತೇಳಿ ಧ್ಯಾನಕ್ಕೆ ಕೂತಂತೆ. ಇವರು ತುಂಬ ಹೊತ್ತು ನಿಂತರು, ಮತ್ತೇನು ಮಾತಾಡಲಿಲ್ಲವ, ಸೀದಾ ವಾಪಸ್ ಬಂದರು. ಬರುವಾಗ ದೇವತೆಗಳು ಎಣಿಸಿದ್ರಂತೆ, ನಾವು ತುಂಬ ಎಂಜಾಯ್ ಮಾಡ್ತೇವೆ, ತುಂಬ ವಿಲಾಸದಲ್ಲಿರ್ತೇವೆ, ಆದ್ರಿಂದ ದಾ ಅಂತ ಹೇಳಿದರೆ ದಮ ಆಗಿರಬೇಕು ಅಂತ ಹೇಳಿದರೆ ಕಂಟ್ರೋಲ್ ಇರ್ ಇರಲಿ ಅಂತ ಬ್ರಹ್ಮ ಹೇಳಿರಬೇಕು ಅಂತ. ಅದೇ ರಾಕ್ಷಸರೇನು ಅಂತ ತಿಳ್ಕೊಂಡ್ರು, ನಾವು ತುಂಬ ಹಿಂಸೆ ಮಾಡ್ತೇವೆ, ತುಂಬ ಬೇರೆಯವರಿಗೆ ತೊಂದರೆ ಕೊಡ್ತೇವೆ, ಆದ್ರಿಂದ ದಾ ಅಂತ ಹೇಳಿದರೆ ದಯೆ ಆಗಿರ್ಬೋದು. ಮನುಷ್ಯರೇನು ತಗೊಂಡ್ರು, ಮನುಷ್ಯರಿಗೆ ಏನು ಗೊತ್ತಾ, ಲೋಭ ಜಾಸ್ತಿ, ಎಲ್ಲ ನನಗೆ ಬೇಕು. ಒಂದು ಟ್ರೈನಲ್ಲಿ ಕೂತ್ರೆ ಕೂಡ ಆ ಸೀಟನ್ನು ನನ್ನ ಸೀಟ್ ಅಂತ ಹೇಳ್ತೇವೆ ನಾವು. ಆದ್ರಿಂದ ಮನುಷ್ಯ ಏನು ತಿಳ್ಕೊಂಡ, ದಾ ಅಂತ ಹೇಳಿದರೆ ದಾನ ಆಗಿರ್ಬೋದು, ಬೇರೆಯವರಿಗೆ ಕೊಡುವ ಅಂತ ಹೇಳಿದ್ದು. ಅಂದರೆ ಮೂರು ಜನರು ಅವರವರ ಮನಸ್ಥಿತಿಗೆ ತಕ್ಕಂತೆ ದಾವನ್ನು ಅರ್ಥ ಮಾಡಿಕೊಂಡ್ರು. ನಿಜವಾಗಿ ಬ್ರಹ್ಮ ಏನು ಹೇಳಿದ ದಾ ಅಂತ ಹೇಳಿದ್ರೆ ಅದು ಯಾರಿಗೂ ಗೊತ್ತಿಲ್ಲ. ಅಂದರೆ ಎಲ್ಲ ನಾವು ಏನು ಸರಿ ಅಂತ ತಿಳ್ಕೊಂಡಿದ್ದೇವ ಅದೆಲ್ಲ ನಮ್ಮ ಮನಸ್ಥಿತಿ ಬಿಟ್ಟರೆ ಅದರಲ್ಲಿ ದೇವರಿಗೆ ಆಗಲಿ, ಧರ್ಮಕ್ಕೆ ಆಗಲಿ, ಪ್ರಕೃತಿಗೆ ಆಗಲಿ ಯಾವ ಸಂಬಂಧ ಕೂಡ ಇಲ್ಲ. ನಮ್ಮ ಗ್ರಂಥಗಳಲ್ಲಿ ಭೂತ ಪ್ರೇತಗಳನ್ನು ಆರಾಧಿಸಬಾರ್ದು ಅಥವಾ ತಾಮಸ ಶಕ್ತಿಗಳನ್ನು ಆರಾಧಿಸಬಾರ್ದು ಅಂತ ಸ್ಪಷ್ಟವಾಗಿದೆ. ಅಶಾಸ್ತ್ರವಿಹಿತಂ ಘೋರಂ ತಪ್ಯಂತೆ ತಪೋಜನ, ಇವರೆಲ್ಲ ಶಾಸ್ತ್ರವಿಹಿತವಲ್ಲದ ಆ ತಾಮಸ ಕರ್ಮಗಳನ್ನೆಲ್ಲ ಮಾಡ್ತಾರೆ, ಭೂತ ಪ್ರೇತಗಳನ್ನು ಆರಾಧನೆ ಮಾಡ್ತಾರೆ. ತಾಮಸ ಜನರು ಇವರೆಲ್ಲ, ಇವರು ನರಾಧಮರೆಲ್ಲ. ಇವರನ್ನು ನಾನು ಕ್ಷಿಪಾಮ್ಯಜಸ್ರಮ ಶುಭಾನ್ ಆಸುರಿಶ್ವೇ ಯೋನಿಷು, ಇವರನ್ನು ನಾನು ಮತ್ತೆ ಮತ್ತೆ ಅಂತ ಅಸುರಿ ಗರ್ಭಕ್ಕೆ ಎಸೆಯುತ್ತೇನೆ. ಅವರು ಆಸುರಿ ಯೋನಿಮಾಪನ್ನ ಮೂಢ ಜನ್ಮನಿ ಜನ್ಮನಿ, ಇವರು ಜನ್ಮ ಜನ್ಮದಲ್ಲಿ ಇಂಥ ಜನ್ಮದಲ್ಲೇ ಬಂದು ನನ್ನ ಹತ್ರ ಯಾವತ್ತೂ ಕೂಡ ಬರೋದಿಲ್ಲ, ಅವರು ಇಲ್ಲೇ ಅಲೆತಿರ್ತಾರೆ ಅಂತ ಗ್ರಂಥಗಳಲ್ಲೆಲ್ಲ ಉಲ್ಲೇಖ ಇದೆ. ಹಾಗಿರುವಾಗ ನಾವು ಮಾಡೋದು ಸರಿಯಾ ತಪ್ಪಾ ಯಾರಿಗೂ ಗೊತ್ತು? ನಮಗೆ ಗೊತ್ತಿಲ್ಲ. ಎಲ್ಲರಿಗೂ ದೇವರೇನು ಗೊತ್ತಾ, ನಮ್ಮ ಆಸೆಗಳನ್ನು ಫುಲ್ಫಿಲ್ ಮಾಡಲಿಕ್ಕೆ, ನಮ್ಮ ಡಿಸೈರನ್ನು ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಆಧಾರ ಇದ್ದಾಗೆ. ಒಂದು ವೇಳೆ ನಮಗೆ ದೇವರು ಏನು ಕೂಡ ಕೊಡೋದಿಲ್ಲ ಅಂತ ಕನ್ಫರ್ಮ್ ಆದರೆ ಯಾರು ಕೂಡ ದೇವರ ಹತ್ರ ಹೋಗ್ಲಿಕ್ಕಿಲ್ಲ. ಆದ್ದರಿಂದ ನಾನು ಇಷ್ಟೆಲ್ಲ ಯಾಕೆ ಹೇಳಿದೆ ಅಂತ ಹೇಳಿದರೆ, ನಾವು ಆ ಭ್ರಮೆಯಲ್ಲಿರೋದು ಬೇಡ. ನಾವು ಒಳ್ಳೆಯವರು, ನಾವು ದೇವರ ಜನ, ನಾವು ಧರ್ಮಿಷ್ಠರಂತ ನಾವು ಏನು ಮಾಡ್ತಾ ಇದ್ದೇವೋ, ನಾವು ಸಾಂಪ್ರದಾಯಿಕವಾಗಿ ಸಮಾಜದ ದೃಷ್ಟಿಯಲ್ಲಿ ನಾವು ಸರಿಯಾಗಿರ್ಬೋದು, ಆದರೆ ನಿಜವಾಗಿ ನಾವು ಅಧ್ಯಾತ್ಮದ ದೃಷ್ಟಿಯಲ್ಲಿ, ದೇವರ ದೃಷ್ಟಿಯಲ್ಲಿ ನಾವು ಸರಿಯಾ ತಪ್ಪ ನಮಗೇನು ಗೊತ್ತಿಲ್ಲ. ಆದ್ದರಿಂದ ನಮಗೆ ಕಷ್ಟ ಬರುವಾಗ ಅಥವಾ ನಮ್ಮನ್ನು ಕಾಪಾಡಲಿಕ್ಕೆ ದೇವರಿದ್ದಾರೆ, ದೇವರು ಬರ್ತಾರೆ, ಈ ಭ್ರಮೆಯಲ್ಲೆಲ್ಲ ಯಾರು ಕೂಡ ಇರುವುದು ಬೇಡ. ಯಾಕೆ ಅಂತ ಹೇಳಿದರೆ, ಅಂಥ ದೇವರ ಮಗ ಅಂತ ಹೇಳ್ತಿದ್ದ ಜೀಸಸನ್ನು ಶಿಲುಬೆಯಲ್ಲಿ ಏರಿಸುವಾಗ ಯಾವ ದೇವರು ಕೂಡ ಬರಲಿಲ್ಲ. ನಂತರ ಮೂರು ದಿನ ನಂತರ ಅವರು ಎದ್ರು, ಅದೆಲ್ಲ ಕತೆ ಎಲ್ಲ ಧರ್ಮದಲ್ಲಿ ಇರ್ತದೆ. ಆದರೆ ಆ ಟೈಮಲ್ಲಿ ಬರಲಿಲ್ಲ. ಶಂಕರಾಚಾರ್ಯರಿಗೆ ಅಷ್ಟು ಚಿಕ್ಕ ಪ್ರಾಯದಲ್ಲಿ ಸನ್ಯಾಸಿಯಾಗಿದ್ದ, ಅಷ್ಟೆಲ್ಲ ಸಾಧನೆ ಮಾಡಿದ್ದ ಶಂಕರಾಚಾರ್ಯರಿಗೆ ಒಂದು ತಮ್ಮ ಜೀವನದ ಕೊನೆಗಾಲದಲ್ಲಿ ಒಂದು ಮೂವತ್ತು ಮೂವತ್ತೆರಡು ವರ್ಷದಲ್ಲಿ ಮೂಲವ್ಯಾಧಿಯಲ್ಲಿ ತುಂಬ ಕಷ್ಟಪಟ್ಟು ಕೂರ್ಲಿಕ್ಕಾಗದೆ ತುಂಬ ತುಂಬ ಅಂದರೆ ಸಫರ್ ಆಗಿದ್ದಾರೆ. ಯಾವ ದೇವರು ಕೂಡ ಬರಲಿಲ್ಲ ಅವ್ರ ಹತ್ರ. ರಾಮಕೃಷ್ಣ ಪರಮಹಂಸರು ಕ್ಯಾನ್ಸರ್ ಆಗಿ ಕೊನೆಗೆ ಬಾಯಲ್ಲಿ ನೀರು ಕೂಡ ಇಳಿತಿರ್ಲಿಲ್ಲ, ಆದರೂ ಅವರು ಬಚಾವಾಗಲಿಲ್ಲ. ಶಿರಡಿ ಬಾಬರು ರಕ್ತಕಾರಿ ಸತ್ರು. ವಿವೇಕಾನಂದರಾಗಲಿ, ಸಂತ ಶಿಶುನಾಳ ಶರೀಫರಾಗಲಿ, ಸಂತ ಶಿಶುನಾಳ ಶರೀಫರಿಗೆ ಹುಟ್ಟಿದಾಗಲೇ ತಂದೆ ಇಲ್ಲ, ನಂತರ ತಾಯಿ ಸತ್ರು, ನಂತರ ಹೆಂಡತಿ ಸತ್ರು, ಇದ್ದ ಮಗು ಸತ್ತು, ಎಲ್ಲವೂ ಇತ್ತು. ರಾಘವೇಂದ್ರ ಸ್ವಾಮಿಗಳಂತೂ ಪೂರ ಜೀವನ ತುಂಬ ಸನ್ಯಾಸಿ ಆಗುವವರಿಗೆ ತುಂಬ ಕಷ್ಟಪಟ್ಟಿದ್ದಾರೆ ಅವರು. ಅಲ್ಲಿ ಲಂಗೋಟಿ ಕಟ್ಟಿ ತಿರುಗ್ತಾ ಇದ್ದ ನಿತ್ಯಾನಂದ ಬಾಬರು ಕೊನೆಗಾಲದಲ್ಲಿ ತುಂಬ ಸಫರ್ ಆಗಿ ತುಂಬ ಆರೋಗ್ಯ ಕೆಟ್ಟು ಮೈ ಮೇಲೆ ಬಟ್ಟೆ ಎಲ್ಲ ಹಾಕ್ಕೊಂಡು ಎಷ್ಟು ಕಷ್ಟಪಟ್ಟಿದ್ದಾರೆ. ಅಂದರೆ ಅಂಥ ಅಂಥ ದೊಡ್ಡ ದೊಡ್ಡ ಸಾಧಕರಿಗೆ ದೇವರು ಬರಲಿಲ್ಲ, ಇನ್ನು ನಮಗೆ ಬರ್ತಾರಾ? ಏನೆಲ್ಲ ಪವಾಡ ನಡೆಯಿತು, ಅದು ಆಯಿತು ಇದಾಯಿತು ಅಂತ ಏನು ತಿಳ್ಕೊಂಡಿರ್ತೇವೆ ಅದೆಲ್ಲ ನಮ್ಮ ಮನಸ್ಸಿನ ಆಟ. ನಿಜವಾಗಿ ಯಾವುದು ಕೂಡ ನಡೆಯುವುದಿಲ್ಲ. ಯಾಕೆ ಅಂತ ಹೇಳಿದರೆ ನೀವು ತಿಳ್ಕೊಂಡಾಗೆ ದೇವರು ಇಲ್ಲ. ಒಂದು ವೇಳೆ ನೀವು ತಿಳ್ಕೊಂಡಾಗೆ ದೇವರು ಇರ್ತಿದ್ರೆ ರಾವಣ ತಪಸ್ಸು ಮಾಡುವಾಗಲೇ ಅವನಿಗೆ ಹಾವು ಕಚ್ಚಿಯ ಅಥವಾ ಹಾರ್ಟ್ ಅಟ್ಯಾಕ್ ಆಗಿಯಾ ಸಾಯ್ಬೇಕಿತ್ತವ. ಅವನು ತಪಸ್ಸು ಮಾಡುವವರೆಗೆ ಕೂತು ಅವನಿಗೆ ಎಲ್ಲ ಸಿದ್ಧಿಯಾದ ನಂತರ ನಂತರ ರಾಮ ಬಂದು ಹುಟ್ಟಿ ಮನುಷ್ಯರ ರೀತಿ ಕಷ್ಟಪಟ್ಟು ನಂತರ ಅಲ್ಲಿ ಲಂಕೆಗೆ ಹೋಗಿ ಕೊಲ್ಲುವ ಅಗತ್ಯ ಇತ್ತ? ಒಂದೇ ಹೀಗೆ ಚೂಮಂತ್ರದಲ್ಲಿ ಕೊಂದ್ಬೋದಿತ್ತು ಅವನು ಜಪ. ಅಥವಾ ರಾಕ್ಷಸರೆಲ್ಲ ತುಂಬ ಬಡವರಾಗಿರ್ಬೇಕಿತ್ತು, ಬ್ರಾಹ್ಮಣರೆಲ್ಲ ತುಂಬ ರಿಚ್ ಆಗಿರ್ಬೇಕಿತ್ತು. ಆದರೆ ಯಾವುದೇ ಕತೆ ನೋಡಿ ಒಬ್ಬ ಬಡ ಬ್ರಾಹ್ಮಣನಿದ್ದ ಅಂತ ಕೇಳಿರ್ತೇವೆ ಹೊರತು ಒಬ್ಬ ಬಡ ರಾಕ್ಷಸ ಇದ್ದ ಅಂತ ಕೇಳುವುದಿಲ್ಲ ನಾವು. ಯಾಕೆಂತ ಹೇಳಿದರೆ ಎಲ್ರಿಗೂ ಅವರವರ ಹತ್ರ ಇರುವ ಸಂಪತ್ತು, ಹಣ, ಅವರ ಎಲ್ಲದಕ್ಕೂ ಕಾರಣ ಅವರ ಕರ್ಮ. ಕರ್ಮ ಅಂತ ಹೇಳಿದರೆ ನಾವು ನಾವು ಮಾಡುವ ಕೆಲಸ. ಅದು ಮಾನಸಿಕವಾಗಿರ್ಬೋದು, ಶಾರೀರಿಕವಾಗಿರ್ಬೋದು, ಕಲ್ಪನೆಯ ಮೂಲಕ ಆಗಿರ್ಬೋದು, ಎಲ್ಲ ಇದು ಪ್ರಾಕ್ಟಿಕಲ್. ಅದುವೇ ನಮ್ಮ ಜೀವನದಲ್ಲಿ ನಡೀತದೆ. ನಾವು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ನೋಡಿದರೆ ಕೂಡ ಇದು ತುಂಬ ಪ್ರಾಕ್ಟಿಕಲ್ ಆಗಿ ಕಾಣ್ತದೆ. ನಾವು ಏನನ್ನು ಬಯಸ್ತೇವೋ ಅದೇ ನಮ್ಮ ಲೈಫಲ್ಲಿ ಮೆಟೀರಿಯಲೈಸೇಷನ್ ಆಗ್ತದೆ.
ಅಧ್ಯಾತ್ಮದಲ್ಲಿ ಯಾರು ಮುಂದೆ ಹೋಗ್ತಾರ ಅಥವಾ ನಿಜವಾಗಿ ದೇವರ ದಾರಿಯಲ್ಲಿ ಧರ್ಮದ ದಾರಿಯಲ್ಲಿ ಯಾರು ಹೋಗ್ಬೇಕಂತ ಎನಿಸ್ತಾರ ಅವರಿಗೆ ಕಷ್ಟ ಜಾಸ್ತಿ ಬರ್ತದೆ ಅಂತ ಹೇಳ್ತಾರೆ. ಅಂದರೆ ನಾವು ಏನು ಕಷ್ಟ ಅಂತ ತಿಳ್ಕೊಂಡಿದ್ದೇವ ಅದು ನಮ್ಮ ಕರ್ಮವನ್ನು ಕ್ಲಿಯರ್ ಮಾಡೋದು, ಅಂದರೆ ಸಾಲವನ್ನು ತೀರಿಸುವುದು. ಯಾವುದು ಸುಖ ಅಂತ ತಿಳ್ಕೊಂಡಿರ್ತೇವೋ ಅದು ನಾವು ಸಾಲ ಮಾಡಿದಾಗೆ, ಅಂದರೆ ಖರ್ಚು ಮಾಡಿದಾಗೆ. ಆದ್ದರಿಂದ ನಾವು ಯಾವಾಗ ಅಧ್ಯಾತ್ಮದಲ್ಲಿ ಹೋಗ್ತೇವ ಆಗ ನಮ್ಮ ಇದೇ ಒಂದು ಜನ್ಮದಲ್ಲೇ ನಮ್ಮ ಎಲ್ಲ ಕರ್ಮ ಕ್ಲಿಯರ್ ಆಗಲಿಕ್ಕೆ ಇರುವ ಕಾರಣ ತುಂಬ ಬೇಗ ನಮಗೆ ಕಷ್ಟ ಜಾಸ್ತಿ ಬರ್ತಾ ಹೋಗ್ತದೆ ಅಂತ ಕರ್ಮ ಸಿದ್ಧಾಂತದಲ್ಲಿ ಹೇಳ್ತಾರೆ. ಅಥವಾ ಅಧ್ಯಾತ್ಮದಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಿದವರ ತುಂಬ ಜನರ ಅನುಭವ ಕೂಡ ಅದೇ. ಹಾಗಾದರೆ ಈ ದೇವರೆನ್ನುವುದೇ ಇಲ್ವಾ ಅಥವಾ ದೇವರಿಗೆ ಏನು ಕೆಲಸ ಹಾಗಾದ್ರೆ ಅಂತ ಕೇಳಿದರೆ, ನಾವು ದೇವರಂತ ಏನು ತಿಳ್ಕೊಂಡಿದ್ದೇವೋ ಅದು ನಾವು ತಿಳ್ಕೊಂಡಾಗ ಎರಡು ಕೈ, ನಾಲ್ಕು ಕೈ, ಹತ್ತು ಕಾಲು ಆ ರೀತಿ ಅಲ್ಲ. ನಮ್ಮ ಒಳಗೆ ನಮ್ಮ ಹೊರಗೆ ಏನೆಲ್ಲ ಬ್ರಹ್ಮಾಂಡವನ್ನೆಲ್ಲ ನಡೆಸ್ತಿದೆ. ಈ ಭೂಮಿ ಉಂಟಲ್ಲ, ಒಂದು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ ಪರ್ ಹವರ್ ಅವರ್ ತಿರುಗ್ತಾ ಉಂಟು ಒಂದು ಗಂಟೆಗೆ, ಅಷ್ಟು ಫಾಸ್ಟಲ್ಲಿ. ಆದರೆ ನಾವು ಇಷ್ಟು ಆರಾಮದಲ್ಲಿದ್ದೇವೆ, ನಮಗೆ ಗೊತ್ತೇ ಇಲ್ಲ. ಇದು ಪವಾಡ ಅಲ್ವಾ? ನಮ್ಮ ದೇಹದೊಳಗೆ ಏನೆಲ್ಲ ನಡೀತಿದೆ, ನಮ್ಮ ದೇಹದೊಳಗೆ ಭೂಮಿ ಮೇಲೆ ಯಾವ ಕೆಮಿಕಲ್ ಫ್ಯಾಕ್ಟ್ರಿಯಲ್ಲಿ ನಡೆದ ಕೆಲಸ ಎಲ್ಲ ನಡೀತಾ ಉಂಟು ನಮ್ಮಲ್ಲಿ. ಈ ರೀತಿ ಎಲ್ಲ ನೋಡಿದರೆ ಇದೆಲ್ಲ ಮಾಡುವುದು ಏನೋ ಒಂದು ಉಂಟಲ್ಲ, ಅದನ್ನು ನೀವು ದೇವರಂತೇಳಿ, ಸಬ್ಕಾನ್ಷಿಯಸ್ ಮೈಂಡ್ ಅಂತೇಳಿ, ಕಾನ್ಷಿಯಸ್ ಮೈಂಡ್ ಅಂತೇಳಿ, ಅಥವಾ ಯೂನಿವರ್ಸಲ್ ಕಾನ್ಷಿಯಸ್ ಅಂತೇಳಿ, ಕಲೆಕ್ಟಿವ್ ಕಾನ್ಷಿಯಸ್ ಅಂತೇಳಿ, ಏನು ಬೇಕಾದರೂ ಹೇಳಿ, ನೀವು ಪರಮಾತ್ಮ ಅಂತ ಹೇಳಿ, ನಿಮ್ಗೆ ಯಾವ ಬೇಕಾದರೂ ಹೆಸರು ಕೊಡ್ಬೋದು. ಆದರೆ ಏನೋ ಒಂದು ಇದೆ ಅಲ್ಲ, ಎಲ್ಲ ಮಾಡ್ತಾ ಇದೆ ಅಲ್ಲ ಒಳಗಿಂದೆಲ್ಲ. ನೀವು ಇಷ್ಟು ಚಿಕ್ಕ ಇದ್ದ ದೇಹವನ್ನು ಇಷ್ಟು ದೊಡ್ಡ ಮಾಡಿದ್ಯಾರು? ಒಳಗಿಂದ ಎಲ್ಲ ಕೆಲಸ ಮಾಡ್ತಾಯಿದೆ. ನಿಮ್ಗೆ ಏನಾದರೂ ತಾಗಿದ ಕೂಡಲೇ ಅದನ್ನು ಹೀಲ್ ಮಾಡ್ತದೆ ಅದು. ನಮಗೆ ಕಣ್ಣು ಕಾಣದಿದ್ರೆ ಏನಾಗ್ಬೋದು, ಕೈ ಕಾಲು ಇಲ್ಲದಿದ್ರೆ ಏನಾಗ್ಬೋದು, ಅದು ನಮಗೆ ಗೊತ್ತೇ ಆಗೋದಿಲ್ಲ. ಎಲ್ಲ ಮಾಡ್ತಾ ಇದ್ದಲ್ಲ ನಮಗೋಸ್ಕರ, ನಮಗೋಸ್ಕರ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾಯಿದ್ದೆ. ಎಲ್ಲರ ಮೇಲೆ ಅದು ಅನುಗ್ರಹ ಮಾಡ್ತಾಯಿದ್ದೆ. ಕಳ್ಳನಿಗೂ ಅದೇ ಶಕ್ತಿ ಕೊಡ್ತದೆ, ಪೊಲೀಸ್ನವನಿಗೆ ಅವನನ್ನು ಓಡಿಸ್ಲಿಕ್ಕೂ ಅದೇ ಶಕ್ತಿ ಕೊಡ್ತದೆ, ಜಿಂಕೆಗೆ ಓಡ್ಲಿಕ್ಕೆ ಶಕ್ತಿ ಕೊಡುವುದು ಅದೇ, ಸಿಂಹಕ್ಕೆ ಓಡಿಸ್ಲಿಕ್ಕೆ ಶಕ್ತಿ ಕೊಡುವುದು ಅದೇ. ಅದಕ್ಕೆ ಯಾವುದೇ ಭೇದ ಇಲ್ಲ, ಎಲ್ಲರ ಮೇಲೆ ಅದು ಅನುಗ್ರಹ ಇರ್ತದೆ. ಅದು ಪರಮಾತ್ಮನ ಅಥವಾ ಭಗವಂತನ ಅನುಗ್ರಹ ಅಂತ ಹೇಳಿದರೆ ಅದು ನೀವು ರೀತಿ ತಿಳ್ಕೊಂಡ ರೀತಿ ಅಲ್ಲ. ಒಳ್ಳೆಯವರಿಗೆ ಒಳ್ಳೇದು ಮಾಡ್ತಾರೆ, ಕೆಟ್ಟವರಿಗೆ ಕೆಟ್ಟದ್ದು ಮಾಡ್ತಾರೆ. ಅದು ಯಾರು ಎಲ್ಲರನ್ನು ಒಂದೇ ರೀತಿ ನೋಡ್ಕೊಳ್ತದೆ ಅದು. ಪುರುಷ ಪ್ರಕೃತಿಸ್ಥೋ ಹಿ ಭುಂಕ್ತೆ ಪ್ರಕೃತಿಜಾನ್ ಗುಣಾನ್ ಕಾರಣಂ ಗುಣಸಂಗೋಸ್ ಸದಸದ್ಯೋ ನಿಜನ್ಮಸು. ಮನುಷ್ಯನಿಗೆ ಏನೆಲ್ಲ ಕೆಟ್ಟದಾಗಲಿಕ್ಕೆ, ಒಳ್ಳೆದಾಗಲಿಕ್ಕೆ, ಒಳ್ಳೆ ಜನ್ಮ ಬರಲಿಕ್ಕೆ, ಕೆಟ್ಟ ಜನ್ಮ ಬರಲಿಕ್ಕೆ ಎಲ್ಲದಕ್ಕೂ ಕಾರಣ ಏನು ಗೊತ್ತಾ? ಸಾತ್ವ ರಜ ತಮ ಗುಣ ಇದೆ ಅಲ್ಲ, ಮೂರು ಗುಣ. ಅಂದರೆ ಅದರಲ್ಲಿ ಯಾರಿಗೆ ಯಾವುದರಲ್ಲಿ ಆಸಕ್ತಿ ಇದೆ ಅದರಿಂದಾಗಿ ಅವನಿಗೆ ಕಷ್ಟ ಬರುವುದು. ದ್ವಾಸುಪರ್ಣ ಉಪನಿಷತ್ತಲ್ಲಿ ಬರ್ತದೆ, ದ್ವಾಸುಪರ್ಣ ಸಯುಜಾಸಕ ಅಂತ ಹೇಳಿದರೆ ಒಂದೇ ಮರದಲ್ಲಿ ಎರಡು ಹಕ್ಕಿಗಳು ಕೂತಿವೆ, ಒಂದು ಹಕ್ಕಿ ತಿಂತಾ ಇದೆ ಅಲ್ಲಿ ಫ್ರೂಟ್ಸ್ ಎಲ್ಲ, ಮತ್ತೊಂದು ಹಕ್ಕಿ ಸುಮ್ಮನೆ ನೋಡ್ತಾ ಇದೆ. ಅಂತ ಹೇಳಿದರೆ ಒಂದೇ ದೇಹದಲ್ಲಿ ಆತ್ಮ ಮತ್ತು ಪರಮಾತ್ಮ ಇದ್ದಾರೆ. ಆ ಆತ್ಮ ಏನು ಮಾಡ್ತಾನೆ, ದೇಹದಿಂದ ಬರೋ ಸುಖಗಳನ್ನೆಲ್ಲ ಅನುಭವಿಸ್ಲಿಕ್ಕೆ ಹೋಗಿ ಕಷ್ಟಕ್ಕೆ ಸಿಕ್ಕಿ ಹಾಕೊಳ್ತಾನೆ. ಪರಮಾತ್ಮನು ಸುಮ್ಮನೆ ಕೂತು ನೋಡ್ತಾ ಇರ್ತದೆ. ಫಸ್ಟ್ ಒಂದು ಅದ್ಭುತವಾದ ಒಂದು ಕಾನ್ಸೆಪ್ಟಿನ ಮೂಲಕ ಅದನ್ನು ವಿವರಿಸ್ತಾರೆ. ಆದ್ದರಿಂದ ನಮ್ಮ ಏನು ಕಷ್ಟ ಬರ್ತದೆ ಜೀವನದಲ್ಲಿ, ಏನೆಲ್ಲ ಪ್ರಾಬ್ಲಮ್ಸ್ ಬರ್ತದೆ ನಮಗೆ, ಅದಕ್ಕೆಲ್ಲ ನಮ್ಮ ಡಿಸಿಷನ್, ನಮ್ಮ ನಿರ್ಧಾರ, ನಮ್ಮ ಆಸೆ, ನಮ್ಮ ಯೋಚನೆಗಳೇ ಕಾರಣ ಹೊರತು ಯಾವುದಕ್ಕೂ ದೇವರು ಕಾರಣ ಅಲ್ಲ. ಹಾಗಾದರೆ ಈ ಲೈಫಲ್ಲಿ ಬರೋ ಕಷ್ಟಗಳನ್ನೆಲ್ಲ ಸೊಲ್ಯೂಷನ್ ಇಲ್ವ ಅದಕ್ಕೆ, ಅದನ್ನು ಹೇಗೆ ಪರಿಹಾರ ಮಾಡೋದು ಅಂತ ಕೇಳಿದರೆ, ಅಧ್ಯಾತ್ಮದಲ್ಲಿ ಅದಕ್ಕೆ ಮಂತ್ರ, ಯಂತ್ರ, ತಂತ್ರ ಅಂತ ಹೇಳ್ತೇವೆ. ಅಂತ ಹೇಳಿದರೆ ಮಂತ್ರ ಅಂತ ಹೇಳಿದರೆ ವೈಬ್ರೇಷನ್, ಯಂತ್ರ ಅಂತ ಹೇಳಿದರೆ ಒಂದು ಪ್ಯಾಟರ್ನ್, ಅದರದ್ದು ವೈಬ್ರೇಷನ್ ಇದು ಪ್ಯಾಟರ್ನ್ ಪ್ಯಾಟರ್ನ್ ಬರ್ತದೆ. ಮತ್ತು ತಂತ್ರ ಅಂದರೆ ಟೆಕ್ನಿಕ್, ಅದನ್ನು ಹೇಗೆ ನಮಗೆ ಬೇಕಾದಾಗೆ ಯೂಸ್ ಮಾಡೋದು. ಹೇಗೆ ಕರೆಂಟ್ ಉಂಟಲ್ಲ, ಅದನ್ನು ನಮಗೆ ಕೂಲ್ನೆಸ್ ಬೇಕಾದರೆ ಎ ಸಿಯನ್ನು ಎ ಸಿಗೆ ಕನೆಕ್ಟ್ ಮಾಡಬೇಕು, ಹೀಟ್ ಬೇಕಾದರೆ ಹೀಟರಿಗೆ ಕನೆಕ್ಟ್ ಮಾಡಬೇಕು. ಕರೆಂಟಿಗೆ ಸ್ವಂತ ಗುಣ ಇಲ್ಲ, ಅದನ್ನು ನಾವು ಯಾವ ಯಂತ್ರಕ್ಕೆ ಕೊಡ್ತೇವೋ ಅದರ ಮೂಲಕ ಅದು ವರ್ಕ್ ಮಾಡ್ತದೆ. ಅದನ್ನೇ ಯಂತ್ರತಂತ್ರ ಮಂತ್ರ ಅಂತ ಹೇಳೋದು. ಅದರ ಮೂಲಕ ನಾವು ಶಕ್ತಿಯನ್ನು, ವೈಬ್ರೇಷನನ್ನು, ಯಾಕೆಂದರೆ ಎಲ್ಲರಿಗೂ ಗೊತ್ತು ವೈಬ್ರೇಷನಿಂದ ಎನರ್ಜಿ, ಎನರ್ಜಿಯಿಂದ ಮ್ಯಾಟರ್ ತಯಾರಾಗುವುದು. ನಮ್ಮ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಬಂದರೆ ಅದನ್ನು ವಿಧಿ ಪ್ರಕಾರ ಮಾಡುವ ಯಂತ್ರ ತಂತ್ರ ಮಂತ್ರದ ಮೂಲಕ ಆ ಶಕ್ತಿಯನ್ನು ಕ್ರಿಯೇಟ್ ಮಾಡಿ ಅದನ್ನು ನಮ್ಮ ಜೀವನದಲ್ಲಿ ಹಾಕಿ ನಮ್ಮ ಲೈಫಲ್ಲಿ ಚೇಂಜಸ್ ತರ್ಬೋದು, ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಅಧ್ಯಾತ್ಮ ಮಾರ್ಗದಲ್ಲಿ ಹೇಳ್ತಾರೆ. ಮಾಡೋದಾದರೆ ಅದನ್ನು ತಿಳ್ಕೊಂಡು ವಿಧಿ ಪ್ರಕಾರ ಮಾಡೋದಾದರೆ ಮಾಡಿ, ಇಲ್ಲದಿದ್ದರೆ ಅದನ್ನು ಮಾಡಲಿಕ್ಕೆ ಹೋಗಬೇಡಿ. ಸಬ್ಕಾನ್ಷಿಯಸ್ ಮೈಂಡನ್ನು ರೀಪ್ರೋಗ್ರಾಮಿಂಗ್ ಮಾಡಿ. ಸುಲಭದಲ್ಲಿ ಕೂತು ನಿಮ್ಮ ವಿಜುವಲೈಸೇಷನ್ನ ಯೂಸ್ ಮಾಡುವ ಮೂಲಕ ನಿಮಗೆ ಏನು ಬೇಕು ಅದನ್ನು ಆಲ್ರೆಡಿ ನಾನು ಪಡೆದರೆ ನಾನು ಹೇಗಿರ್ಬೋದು, ನಾನು ತುಂಬ ವಿಡಿಯೋದಲ್ಲಿ ಇದರ ಬಗ್ಗೆ ಹೇಳಿದ್ದೇನೆ. ನಿಮಗೆ ಅಫರ್ಮೇಷನ್ ಕೊಡ್ತಾ, ಅಂದರೆ ನಿಮ್ಮ ಅಫರ್ಮೇಷನನ್ನು ಚೇಂಜ್ ಮಾಡಬೇಕು, ನಿಮ್ಮ ಇನ್ನರ್ ವಾಯ್ಸನ್ನು. ನೀವು ಯಾವತ್ತೂ ಕೂಡ ಹೇಳ್ಬಾರ್ದು ನಾನು ಪಾಪಿ, ನನಗೆ ಗೊತ್ತಿಲ್ಲ, ನಾನು ತಪ್ಪು ಮಾಡ್ತಿದ್ದೇನೆ, ನಾನು ರೋಗಿ, ಈ ರೀತಿ ಹೇಳಲಿಕ್ಕೆ ಹೋಗ್ಬಾರ್ದು. ಯಾಕೆ ಅಂತ ಹೇಳಿದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಥವಾ ನಿಮ್ಮೊಳಗಿರೋ ದೇವರು, ಪರಮಾತ್ಮ ಏನೇ ಆಗಲಿ, ಅದು ಏನು ಗೊತ್ತಾ, ಅದು ಬಾಹುಬಲಿ ಪಿಕ್ಚರ್ನ ಕಟ್ಟಪ್ಪಂತರ. ರಾಜ ಏನು ಹೇಳ್ತಾನ ಅದನ್ನು ಪಾಲಿಸುವುದಷ್ಟೇ ಅದರ ಕೆಲಸ. ನೀವು ಏನು ಹೇಳ್ತೀರಾ ಅದನ್ನು ಲಿಟ್ರಲಿ ತಗೊಳ್ತದೆ ಸಬ್ಕಾನ್ಷಿಯಸ್ ಮೈಂಡ್, ಅದು ಅದನ್ನು ಫಾಲೋ ಮಾಡ್ತದೆ. ಆದ್ದರಿಂದ ಯಾವತ್ತು ನಿಮಗೆ ನೀವು ಅಂತ ಸಜೆಷನ್ ಕೊಡಲಿಕ್ಕೆ ಹೋಗಬೇಡಿ. ನಿಮಗೆ ಏನು ಬೇಕಾ ಅದನ್ನು ಮಾತ್ರ ಯೋಚನೆ ಮಾಡಿ, ನಿಮಗೆ ಏನು ಬೇಕಾ ಅದನ್ನು ಮಾತ್ರ ಮಾತಾಡಿ, ನಿಮಗೆ ಏನು ಬೇಕಾ ಅದನ್ನು ಮಾತ್ರ ಮೆಟೀರಿಯಲ್ ಕಲ್ ಕಲ್ಪನೆ ಮಾಡ್ತಾ ಹೋಗಿ, ವಿಜುವಲೈಸೇಷನ್ ಮಾಡ್ತಾ ಹೋಗಿ, ಅದು ನಿಮ್ಮ ಲೈಫಲ್ಲಿ ಮೆಟೀರಿಯಲೈಸೇಷನ್ ಆಗ್ತದೆ. ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳೆಲ್ಲ ನಿಮಗೆ ಸಿಗ್ತಾರೆ, ಅದಕ್ಕೆ ಸಂಬಂಧಪಟ್ಟ ಘಟನೆಗಳೇ ನಿಮ್ಮ ಲೈಫಲ್ಲಿ ನಡೀತಾ ಹೋಗ್ತದೆ. ಯಾವತ್ತೂ ಕೂಡ ಯಾರಿಗಾದರೂ ಹುಡುಗಿ ಹತ್ರ ಆಗಲಿ ಹುಡುಗನ ಹತ್ರ ಆಗಲಿ, ನೀನಿಲ್ಲದೆ ನಾನು ಬದುಕುವುದಿಲ್ಲ, ನೀನಿಲ್ಲದಿದ್ದರೆ ನನಗೆ ಜೀವನ ಇಲ್ಲ, ಅಥವಾ ನನ್ನ ಮಗಳಿಗೆ ಒಂದು ಮದುವೆ ಆದರೆ ಮತ್ತೆ ನಾನು ಸತ್ರು ಓಕೆ, ಅಥವಾ ನನಗೆ ಅದೊಂದಾದರೆ ಚಿಂತೆ ಇಲ್ಲ, ಮತ್ತು ನಾನು ಏನಾದರೂ ಚಿಂತೆ ಇಲ್ಲ, ಈ ರೀತಿಯೆಲ್ಲ ಮಾತನ್ನು ಹೇಳಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮ್ಮ ಒಳಗಿನ ಕಟ್ಟಪ್ಪ ಇದ್ದಾನೆಲ್ಲ, ಅವನು ಅದನ್ನು ವಾಟ್ರ್ ಅಂತ ತಗೊಳ್ತಾನೆ, ನಿಮ್ಮ ವಾಟರ್ ಅಂತ. ನಿಮಗೆ ಮಗಳಿಗೆ ಮದುವೆ ಆದ ಕೂಡಲೇ ನೀವು ಹುಷಾರಿಲ್ಲದೆ ಬೀಳ್ತೀರಿ. ಯಾಕೆಂತ ಹೇಳಿದರೆ ಮೊದಲೇ ನೀವು ಹೇಳಿರ್ತೀರಿ, ನನ್ನ ಮಗಳಿಗೆ ಮದುವೆ ಆದರೆ ನಾನು ಸತ್ತು ಚಿಂತೆ ಇಲ್ಲ ಅಂತ, ಅಥವಾ ಅವಳಿಲ್ಲದಿದ್ದರೆ ನಾನು ಬದುಕುವುದಿಲ್ಲ, ಈ ರೀತಿ ಎಲ್ಲ ಹೇಳಿದರೆ ಅದು ರಾಂಗ್ ಪ್ರೋಗ್ರಾಮಿಂಗ್ ಆಗ್ತದೆ. ಅದೆಲ್ಲ ನಿಮ್ಮಿಂದ ಆಗುವುದಿಲ್ಲ ಅಂತ ಹೇಳಿದರೆ ಯಾರಾದರೂ ಹಿಪ್ನೋಸಿಸಲ್ಲಿ ಎಕ್ಸ್ಪರ್ಟನ್ನು ಕನೆ ಕಾಂಟ್ಯಾಕ್ಟ್ ಮಾಡಿ ಅವರ ಹತ್ರ ಏಜ್ ರಿಗ್ರೆಷನ್ ಆಗಲಿ, ಸೋಲ್ ಥೆರಪಿ ಆಗಲಿ, ಅಥವಾ ಫಾರ್ಗ್ಯೂನೆಸ್ಸನ್ನಾಗಲಿ, ಅಭ್ಯಾಸ ಮಾಡಿದರೆ ನಿಮ್ಮೊಳಗಿನ ಎಲ್ಲ ನೋವು, ದುಃಖ, ಏನು ಕಾರ್ಮಿಕ್ ಫ್ಯಾಕ್ಟರ್ಸ್ ಇದೆ ಅದೆಲ್ಲ ಕ್ಲಿಯರ್ ಆಗ್ತದೆ. ನಿಮಗೆ ಲೈಫಲ್ಲಿ ಕ್ಲಾರಿಟಿ ಬರ್ತದೆ, ನಿಮ್ಮ ಲೈಫಲ್ಲಿ ಚೇಂಜಸ್ ಬರ್ತದೆ. ಅದನ್ನು ಅದನ್ನು ನಾನು ಹೇಳುವುದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ಅದನ್ನು ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ನಿಮ್ಮ ಪ್ರಾಬ್ಲಮ್ನಿಂದ ಎಲ್ಲ ನೀವು ಹೊರಗೆ ಬಂದು ನಿಮ್ಮ ಜೀವನದಲ್ಲಿ ಒಂದು ಹೊಸ ರೀತಿಯ ಒಂದು ಎಪಿಸೋಡನ್ನು ಸ್ಟಾರ್ಟ್ ಮಾಡ್ಬೋದು. ಇವತ್ತಿಗಿಷ್ಟು ಸಾಕು. ಇನ್ನು ಹೊಸ ಸಬ್ಜೆಕ್ಟ್ನೊಟ್ಟಿಗೆ ಪುನೊಂದು ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.